ಹಿಂದಿನ ವಿಡಿಯೋ ಒಳಗೆ ನೋಡಿರ್ತೀರಿ, ನಾನು CR ರಾಜಧಾನಿ ತೊಗೊಂಡು ಹುಬ್ಳಿಗೆ ಹೆಂಗೆ ಹೋಗೋದು ಅಂತೇಳಿ ನಾನು ನಿಮ್ಗೆ ತೋರ್ಸತ್ತಿದ್ದೆ. ಬಟ್ ನಾನು ಏನು ಪ್ಲ್ಯಾನ್ ಹಾಕಿದ್ದೆ ನಾಶಿಕಿಗೆ, ನಾಶಿಕಿಂದ ನಮ್ಗೆ ಟ್ರೈನ ಮಿಸ್ ಆಗುತ್ತೆ ಅಂತೇಳಿ ನಾನು ಬಿಟ್ಬಿಟ್ಟೆ. ಬಟ್ ನಾನು ಮುಂಬೈ ಬರೋಡ್ಕ ಗೊತ್ತಾತ್ರಿ, ತಪೋವನ್ ಎಕ್ಸ್ಪ್ರೆಸ್ ಬಿಫೋರ್ 20 ನಿಮಿಷ ಹೋಗಿ ತಲುಪಿತ್ತ ಮನ್ಮಡಿಗೆ. ನಾನು ಆರಾಮ ಆ ಟ್ರೈನ್ ಹಿಡಿಬೋದು ಅಂತೇಳಿ. ಬಟ್ ಏನಾಯ್ತು ಅಂತೇಳಿ ತಲೆ ಕೈ ಹಚ್ಕೊಂಡ್ ಕುಂದ್ರ ಬದ್ಲಿ ನಾನು ಇನ್ನೊಂದು ಪ್ಲ್ಯಾನ್ ಹಾಕಿದ್ದೆ ರೀ. ಹೆಂಗಂದ್ರೆ 12:45ಕ್ಕೆ ಒಂದು ಚೆನ್ನೈಗೆ ಟ್ರೈನ್ ಹೋಗುತ್ತೆ ಮುಂಬೈದಿಂದ. ಪಟ್ನ ಅದಕ್ಕೆ ಟ್ರೈನ್ ಟಿಕೆಟ್ ಬುಕ್ ಮಾಡೀನಿ ರೀ. ಬಟ್ ನಿಮ್ಗೆ ಇನ್ನೊಂದು ಗೊತ್ತಿರಲಿ, ನಮ್ಮ ಟ್ರೈನ್ ಹೋಗಿ ತಲುಪತ್ತೆ 8 ಗಂಟೆಗೆ. ಬಟ್ ನಮ್ಮ ನಿಜಾಮುದ್ದೀನ್ ಸೂಪರ್ ಫಾಸ್ಟ್ ಡಿಪಾರ್ಚರ್ ಇದ್ದಿದ್ದು 7:30ಗೆ. ಏನೋ ಒಂದು ರಿಸ್ಕ್ ತೊಗೊಂಡು ಏನೋ ಒಂದು ಹೋಪ್ ಮೇಲೆ ಬುಕ್ ಮಾಡಿದೆ. ನಾವು ಫುಲ್ಲು ಸುತ್ತು ಹೊಡೆದ ಹೆಂಗಂದ್ರೆ, ನಾನು ಮುಂಬೈಗೆ ಬಂದು ಮುಂಬೈಯಿಂದ ಪುಣೆ ಹೋಗಿ ಪುಣೆಯಿಂದ ಸೊಲಾಪುರ ಹೋಗಿದ್ವಿ. ಬಟ್ ಆ ಟ್ರೈನ್ ಶಾರ್ಟ್ಕಟ್ ಬರ್ತೈತೆ ರೀ. ಮನ್ಮಡಿಂದ ಕೋಪರ್ಗಾಂವ್, ಕೋಪರ್ಗಾಂವ್ದಿಂದ ದಾಂಡ್ ಬಂದು ದಾಂಡ್ನಿಂದ ಪುಣೆ ಬರ್ತೈತೆ. ಲೆಕ್ಕಾಚಾರಲ್ಲೇ ಅದ ಫಸ್ಟ್ ಬರ್ಬೇಕಾ. ಬಟ್ ನಾವು ಈ ವಿಡಿಯೋ ಒಳಗೆ ನೋಡೋಣ ಅಂತ ಅಷ್ಟು ಶಾರ್ಟ್ ಬರೋ ಟ್ರೈನ್ನ, ಇಷ್ಟು ಪ್ರಿಯಾರಿಟಿ ಇರೋ ಟ್ರೈನ್ಗಳು ಜಾಸ್ತಿ ಲೆಂತ್ ಇದ್ರೂ ಆ ಟ್ರೈನನ್ನು ಕವರ್ ಮಾಡ್ತಾವೋ ಇಲ್ಲ ಅಂತೇಳಿ. ಬರೀ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ನಾವೀಗ ಮುಂಬೈ CSMT railway ಸ್ಟೇಷನಿಂದ.
ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾನೀಗ ಅದೇನು ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ ಮುಂಬೈ ಒಳಗೆ. ಹಿಂದಿನ ಒಳಗೆ ನೋಡಿರ್ತೀರಿ, ನಾವು ಸೆಂಟ್ರಲ್ ರೈಲ್ವೇಸ್ ಹಿಂಗೆ CR ರಾಜಧಾನಿ ತೊಗೊಂಡ ಮುಂಬೈ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ ಮುಂಬೈಗೆ ಬಂದೀವಿ ರೀ. 2159 ಮುಂಬೈ CSMT Chennai central express ಒಳಗೆ ಇವತ್ತು ನಮ್ಮ ಜರ್ನಿ ಆಗೋದೈತ್ರಿ. ನಾನು ನಿಮ್ಗೆ ಹೇಳಿದ್ದೆ, ನಾ ಏನೇನೋ ಮಾಡ್ಕೊಂತ ಬಂದು ಏನೇನೋ ಆದ್ರೆ ಏನೇನು ಅಂತೇಳಿ ನೀವು ಅದು ಹಿಂದಿನ ವಿಡಿಯೋ ಒಳಗೆ ನೋಡ್ಕೊಂಬರ್ರಿ. ಈ ವಿಡಿಯೋ ಒಳಗೆ ಹೋಗ್ಬೇಕಂದ್ರೆ ಮುಂದೆ ಹೇಳ್ತೇನೆ. ನಾನೀಗ ಅದನ್ರಿ CSMT railway station ಒಳಗೆ 12:45ಕ್ಕೆ ನಮ್ಮ ಟ್ರೈನ್ ಡಿಪಾರ್ಚರ್ ಐತಿ. ಮುಂಬೈಯಿಂದ ಚೆನ್ನೈಗೆ ಹೋಗೋ ಮುಂದೆ ಇದು ಯಾವ ರೂಟ್ ಹೋತಪ್ಪ ಅಂದ್ರೆ, ಮುಂಬೈಯಿಂದ ಇವ ಕಲ್ಯಾಣ ಮೇಲೆ ಪುಣೆ ಹೋಗ್ತಾನೆ ರೀ. ಪುಣೆದಿಂದ ದೌಂಡ ಕುರ್ದುವಾಡಿ ಮೇಲೆ ಸೋಲಾಪುರ, ಸೋಲಾಪುರಿಂದ ನಮ್ಮ ಕಲಬುರಗಿ, ಯಾದಗಿರಿ, ರಾಯಚೂರು ಮೇಲೆ ಹೋಗಿ ತಲುಪ್ತಾನೆ ಗುಂತಕಲ್, ಗುಂತಕಲ್ದಿಂದ ರೇಣಿಗುಂಟ ದಾರಿಲಿ ಇವ ಹೋಗಿ ತಲುಪ್ತಾನೆ MGR Chennai central ರೀ. ನಾಳೆ ಬೆಳಿಗ್ಗೆ 10:45ಕ್ಕೆ. ನೀವು ಕಲಬುರಗಿ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಿಂದ ನೀವೇನಾರು ಚೆನ್ನೈಗೆ ಮುಂಬೈಗೆ ಬರತ್ತಾರೆ ಅಂದ್ರೆ ಇದು ಭಾರಿ ಬೆಸ್ಟ್ ಟ್ರೈನ್ ಆಗುತ್ತೆ. ಅದಕ್ಕೆ ನಾನು ಇದನ್ನು ಕವರ್ ಮಾಡ್ಬೇಕಂತ ಹೇಳಿ ಬಂದೀನಿ. ಈಗ ಪ್ಲಾಟ್ಫಾರ್ಮ್ ನಂಬರ್ 9ರೊಳಗೆ ನಮ್ಮ ಟ್ರೈನ್ ರೆಡಿಯಾಗಿ ನಿಂತೈತಿ. ನಾನು ಇವತ್ತು ಟ್ರಾವೆಲ್ ಮಾಡತ್ತೇನೆ ರೀ 3 AC economy ಒಳಗೆ. ಹೌದ್ರಿ, ಇದು ಹೊಸದಾಗಿ ಆ್ಯಡ್ ಆಗೈತಿ ಕೋಚ. ನೀವು 3 ACಗೆ ಇರ್ತೀರಿ, 2 ACಗೆ ಇರ್ತೀರಿ, 1 ACಗೆ ಇರ್ತೀರಿ, ಸ್ಲೀಪರ್ಗೆ ಇರ್ತೀರಿ. 3 AC economy ಯಾವತ್ತಪ್ಪ ಅಂದ್ರೆ ಇದು ಹೊಸದಾಗಿ ಆ್ಯಡ್ ಆಗೈತಿ ರೀ ರೀಸೆಂಟಾಗಿ. ಇದ್ರೊಳಗೆ ನಿಮ್ಗೆ ಎಕ್ಸ್ಟ್ರಾ ಫೀಚರ್ ಸಿಗ್ತಾವೆ, ಎಕ್ಸ್ಟ್ರಾ ಸೀಟ್ ಸಿಗುತ್ತೆ, ಮತ್ತು 3 ACಗಿಂತ ನಿಮ್ಗೆ ಅಮೌಂಟ ಕಮ್ಮಿ ಬೀಳುತ್ತೆ. ಬರ್ರಿ ನೋಡೋಣ ಅಂತ ಹೆಂಗಾಗತ್ತೆ ನಮ್ಗೆ. ಬರ್ರಿ ಈಗ ನಮ್ಮ 3 AC economy ಇದೆ, ಇಂಟೀರಿಯರ್ಸ್ ನೋಡೋಣ ಅಂತ. ಮೊದಲು ಬಂದು ಹುಡ್ಕ ನಿಮ್ಗೆ ಹಿಂಗೆ ವಾಶ್ ಬೇಸಿನ್ ಎಲ್ಲ ಸಿಗುತ್ತೆ. ನಿಮ್ಗೆ ಇಲ್ಲೇನು ಎಕ್ಸ್ಟ್ರಾ ಫೀಚರ್ಪ ಅಂದ್ರೆ, ಮೊದಲು ನಿಮ್ಗೆ ಎಲ್ಲ ಟ್ರೈನ್ ಒಳಗೆ ಬರೀ ನೀವು ನಾಳೆ ಇಲ್ಲಿದ್ದ ಆನ್ ಮಾಡ್ಕೊಳ್ಳೋ ಸಿಗ್ತದೆ. ಬಟ್ ಇದ್ರಾಗೂ ಇಲ್ಲೇ ಇದ್ರೆ ಒಂದಷ್ಟು ಸಾರಿ ಇಲ್ಲಿ ನೋಡ್ರಿ, ಇಲ್ಲ ಹೆಂಗಿರ್ತಿತ್ತು ಅಂದ್ರೆ ನನ್ನ ಜೊತೆ ಮೊಯ್ ಮೊಯ್ ಆತ. ಇಲ್ಲೇ ಹೊತ್ತಿಗೆ ಇಲ್ಲಿ ನೀರು ಬರೋದಿತ್ತು. ಬಟ್ ಇದನ್ನು ನಳ ರಿಪ್ಲೇಸ್ ಮಾಡ್ರೆ ಹಿಂಗೈತಿ. ಮತ್ತು ನಿಮ್ಗೆ ವಾಶ್ರೂಮ್ ಒಳಗೆ ಇಷ್ಟೆಲ್ಲ ಚೇಂಜಸ್ ನೋಡೋಕೆ ಸಿಗುತ್ತೆ ರೀ. ಮತ್ತು ಈಗ ನಾವು ಒಳಗೆ ಹೋಗಿ ನೋಡೋಣ ಅಂತ. ಇವು ನೋಡ್ರಿ, ಇದು ಡೋರ ಪುಷ್ ಪುಲ್ ಇರ್ತಿದ್ವು, ಇದ್ರೊಳಗೆ ಸ್ಲೈಡ್ ಐತೆ. ಇದೊಂದು ಡಿಫ್ರೆನ್ಸ್. ಆದರೆ ಈಗ ಒಳಗೆ ಬಂದು ಕೊಡ್ಕ lower middle upper, lower middle upper, side lower side upper ಇರುತ್ತೆ. ನಿಮ್ಗೆ ನಾರ್ಮಲ್ ಎಲ್ಲ ಟ್ರೈನದ 3 AC ಒಳಗೆ 72 ಸೀಟ್ ನೋಡೋಕೆ ಸಿಕ್ಕರೆ, ಈ ಟ್ರೈನಿಂದ 3 AC economy ಅಂದ್ರೆ ಈ ಬೋಗಿ ಒಳಗೆ ನಿಮಗೆ 82 ನೋಡೋಕೆ 80 ಸೀಟ್ ನೋಡೋಕೆ ಸಿಗ್ತದೆ ರೀ. 8 ಸೀಟ್ ಹೆಚ್ಚಿಗೆ ಇರ್ತಾವೆ, ಅವು ಸ್ವಲ್ಪ ಕಂಫರ್ಟ ಮತ್ತು ನಿಮಗೆ ಸ್ಪೇಸ ಕಮ್ಮಿ ಸಿಗುತ್ತೆ. ಮಾತಾಡ್ಬೇಕಂದ್ರೆ ಏನೇನು ಎಕ್ಸ್ಟ್ರಾ ಫೀಚರ್ ಐತಂದ್ರೆ ಇಲ್ಲೊಂದು ಸ್ವಲ್ಪ ಫೋನ್ ಗೀನ್ ಇಡಾಕಿ ಎಲ್ಲ ಇದೈತ್ರಿ. ಇದು ಕರ್ಟನ್ ಇದ್ರಿ. ಆ್ಯಕ್ಚುಲಿ ಮಾತಾಡ್ಬೇಕಂದ್ರೆ ಇಲ್ಲಿಂದ ಕರ್ಟನ್ ಬರುತ್ತೆ. ಮತ್ತು ಒಂದೊಂದು ಸೀಟಿಗೆ ಒಂದೊಂದು ರೀಡಿಂಗ್ ಲೈಟ್ ಅದಾವ. ಮತ್ತು ನೋಡ್ರಿ ಇಲ್ಲಿ ರೀಡಿಂಗ್ ಲೈಟ್ ಜೊತೆ ನಿಮ್ಗೆ ಒಂದೊಂದು ಸೀಟಿಗೂ USB charging port ಅದಾವ. ಮತ್ತು ಚಾರ್ಜಿಂಗ್ ಪೋರ್ಟ್ ಎರಡು ಅದಾವ. ಹಿಂಗೈತಿ. ಮತ್ತು ನಿಮಗೆ ಬ್ಲ್ಯಾಂಕೆಟ್ ಗೀಕೆಟ್ ಎಲ್ಲ ಪ್ರೊವೈಡ್ ಮಾಡ್ತಾರೆ ಟ್ರೈನ್ ಹೋಗ್ಲಿ. ಮತ್ತು ಮೇನ್ ಫೀಚರ್ ಆದಂಥ ವಾಟರ್ ಬಾಟ್ಲ್ ಹೋಲ್ಡ್ರ ಅಡ್ಜಸ್ಟೇಬಲ್ ರೀ. ಹಿಂಗಿದೆ ಒಂದು ಬಂದೈತಿ. ನಮ್ಮ ಸೀಟ್ ಬಂದ್ಬಿಟ್ಟು ಇವತ್ತು ನಾನು ಟ್ರಾವೆಲ್ ಮಾಡತ್ತೇನೆ ರೀ. ಅಪ್ಪರ್ ಬರ್ತೊಳಗೆ 35 ನಂಬರ್ ನನ್ನ ಸೀಟ್ ಐತಿ, ತೋರಿಸ್ತೀನಿ ಬರ್ರಿ. ನಾನು ಬ್ಯಾಗಿಗೆ ಇಟ್ಟೆಲ್ಲ ಬಂದಿದ್ದೆ. ಇದ ನೋಡ್ರಿ ನನ್ನ ಸೀಟ 35 ನಂಬರ್. ಆಗಕ್ಕೆ ಇನ್ನೊಂದು 20 ನಿಮಿಷ ಏನೋ ಐತ್ರಿ. ನಾವು ಎಂಟ್ರಿ ಅವರಂತೂ ನೋಡಿದ್ವಿ. ನಾವು ಹೇಳಿದಂಗೆ ರೂಟ ಕಲ್ಯಾಣ ಮೇಲೆ ಪುಣೆ ಹೋಗಿ, ಪುಣೆಯಿಂದ ದೌಂಡ್ ಮೇಲೆ ಸೋಲಾಪುರ, ಸೋಲಾಪುರದಿಂದ ಕುರ್ದ್ವಾ, ಸೋಲಾಪುರದಿಂದ ಕಲಬುರ್ಗಿ ಮೇಲೆ ಹಿಂಗು ಕಲಬುರ್ಗಿ ಗುಂತಕಲ್ ರೇಣಿಗುಂಟ ಮೇಲೆ ಹೋಗ್ತಾ ಹೋಗ್ತಾ ಚೆನ್ನೈ. ಕರೆಕ್ಟ್ 12:45ಕ್ಕೆ ಡಿಪಾರ್ಟ್ ಆಗಿತ್ತು ರೀ. ನಾನು ಸ್ವಲ್ಪ ಲೇಟಾಗಿ ಹೊರಗೆ ಬಂದೆ. ಡಿಪಾರ್ಟ್ ಆದ್ವಿ ನಾವೀಗ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ಸಿಂದ. ಇದು ಟ್ರೈನ್ ಭಾರಿ ಬೆಸ್ಟ್ ರೀ. ನೀವೇನ್ರ ಮುಂಬೈಯಿಂದ ಕಲಬುರ್ಗಿ, ಯಾದಗಿರಿ, ರಾಯಚೂರು ಸೈಡ್ ಹೊಂಟ್ರಂದ್ರೆ 12:30 1 ಗಂಟೆಗೆ ಹತ್ತು, 12:45ಕ್ಕೆ ಹತ್ತಿ ಬಿಡ್ರಿ. 9 ಗಂಟೆಗೆ ಹೋಗಿ ತಲುಪ್ತೀರಿ ನೀವು ಕಲಬುರ್ಗಿ. 10 ಗಂಟೆ, 10:30, 11 ಮಟ್ಟ ಹೋಗಿ ತಲುಪ್ತೀರಿ ಯಾದಗಿರಿ, ರಾಯಚೂರು. ಮತ್ತು ನಮ್ಮ ಬಾಜು ಪ್ಲಾಟ್ಫಾರ್ಮ್ದಾಗ ಇಲ್ಲೈತಿ ಮುಂಬೈ ಹೈದರಾಬಾದ್ ಎಕ್ಸ್ಪ್ರೆಸ್. ಇದು 1:10ಕ್ಕೇನೋ ಬಿಡುತ್ತೆ ನಮ್ಮ ಹಿಂದಿಂದನ. ನಾವು ಡಿಪಾರ್ಟ್ ಆದ್ವಿ ಈಗ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ಸಿಂದ. ನೀವು ಮುಂಬೈಗೆ ಬಂದ್ರೆ ಅಂದ್ರೆ ಕಲ್ಯಾಣ್ ದಾಟು ಮಟನೂ ನಿಮ್ಗೆ ಕಂಟಿನ್ಯೂಸ್ ಲೋಕಲ್ ಅದು ರೇಸ್ ನೋಡಕ್ಕೆ ಸಿಕ್ಕ ಸಿಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲೇ ಲಾಲ್ ಗುಡ್ಡದ ವ್ಯಾಪ್ಸನ್ ರೆಡಿಯಾಗಿ ನಿಂತೈತಿ ಲೀಡ್ ಮಾಡಕ್ಕೆ. ನಮ್ಮ ಟ್ರೈನಿಗೆ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟಿನ ದಾದರ, ತಾನೆ, ಕಲ್ಯಾಣ. ಅಂದ್ರೆ ಇವೆಲ್ಲ ಮೇನ್ ಮುಂಬೈ ಒಳಗೆ ಸ್ಟೇಷನ್ಗಳು ಬರ್ತಾವ್ರಿ. ನೀವೇನ್ರ ಇಲ್ಲಿಂದ ಎಲ್ಲರ ಸಮೀಪದ್ರಿಂದ ದಾದರ, ತಾನೆ, ಕಲ್ಯಾಣಿಂದ ಹತ್ಕೋಬೋದು ಈ ಟ್ರೈನ್ನ. ನಾವೀಗ ಒಳಗೆ ಹೋಗಿ ಕುಂದ್ರನಂತ ನೋಡೋಣಂತ ಏನೇನು ಬರುತ್ತೆ. ಮತ್ತು ಈ ಟ್ರೈನ್ ಒಳಗೆ ಪ್ಯಾಂಟ್ರಿ ಕಾರ್ ಇಲ್ದಿದ್ದಕ್ಕೆ ಸೈಡ್ ಪ್ಯಾಂಟ್ರಿಯಿಂದ ಏನಾರ ಬರುತ್ತೆ ನೋಡೋಣ. ಮತ್ತು ಒಂದಷ್ಟು ಜನ ಆರ್ಡರ್ ತೊಗೊಳಕ್ಕೂ ಬಂದಿದ್ರು. ನೋಡೋಣಂತ ಏನಾರ ತಗೋದಾದ್ರೆ ತೊಗೊಂಡ ಈ ಜರ್ನಿ ಕಂಟಿನ್ಯೂ ಮಾಡೋಣ ಅಂತ. ನಮ್ಗೆ ಒಂದು 2-3 ಟ್ರೈನ್ ಓವರ್ಟೇಕ್ ಹೊಡಿ ಕಂಟಿನ್ಯೂಸ್ ನಿಮಗೆ ಲೋಕಲ್ ನೋಡಕ್ಕೆ ಸಿಕ್ಕ ಸಿಗತ್ತೆ. ಈ ಟ್ರೈನ್ ಒಳಗೆ ನಿಮಗೆ ಮಾತಾಡ್ಬೇಕಂದ್ರೆ ಟೋಟಲ್ 8 3 ಟೈರ್ ಎಕನಾಮಿ ಅದಾವ ರೀ. ಮತ್ತು 2 ಸ್ಲೀಪರ್ ಅದಾವ, 2 ಸೆಕೆಂಡ್ AC coach ಅದಾವ. ಭಾಳ ಸಣ್ಣ ಟ್ರೈನ್ ಇದೆ. ಮತ್ತು ಇದ್ರೊಳಗೆ ನಿಮ್ಗೆ 3 AC ಬೋಗಿಗಳು ನೋಡಕ್ಕೆ ಸಿಗಂಗಿಲ್ಲ. ನಮ್ಮ ಸೀಟ್ ಇಲ್ಲೇ ಇದೆ. ಮಸ್ತ್ ಎಲ್ಲ ಕರ್ಟನ್ ಗಿಟನ್ ಹಾಕಿ ಕುಂತೇನೆ ನಾನು. ಈಗ ಮುಂಬೈದ ಸ್ಟೇಷನ್ಗಳು ಸ್ಕಿಪ್ ನೋಡಿ.
ಇಲ್ಲಿ ನೋಡ್ರಿ, ಕಂಟಿನ್ಯೂಸ್ ನಮಗೆ ಮುಂಬೈ ಲೋಕಲ್ ಜರ್ನಿ ಸಿಕ್ಕ ಸಿಗುತ್ತೆ. ಇಲ್ಲಿ ಒಬ್ಬ ಅಣ್ಣ ನಿಂತಾನಲ್ರಿ, ಆ ಅಣ್ಣ ಮುಂಬೈ LTT ಇಂದ ಚೆನ್ನೈಗೆ ಹೋಗುವಂಥ ವೀಕ್ಲಿ ಸೂಪರ್ ಫಾಸ್ಟ್ ಬುಕ್ ಮಾಡ್ಯಾನ್ರಿ. ಬಟ್ ಅವ್ನು ಬಂದ್ ಹತ್ತಾನ ಪಾಪ ಈ ಟ್ರೈನ್. ಅದಕ್ಕೆ ನಾ ಹೇಳಿದೆ ನೆಕ್ಸ್ಟ್ ಸ್ಟಾಪ್ ಕಲ್ಯಾಣ ಬರುತ್ತೆ, ಇಳ್ಕೋಣ, ನಿನ್ನ ಟ್ರೈನ್ ಹಿಂದೆ ಬರುತ್ತೆ, ಅದಕ್ಕೆ ತಗೊಂಬ ಅಂತೇಳಿ. ಹಿಂಗಾರಿ ಒಂದು ಎಷ್ಟೋ ಜನಕ್ಕೆ ಇನ್ನೂ ಎಷ್ಟೋ ಐಡಿಯಾ ಇರಂಗಿಲ್ಲ. ಈಗ ನಾವು ಏನರ ಒಂದು ಸ್ವಲ್ಪ ಹೇಳಿದೀವಿ ಅಂದ್ರೆ ಅದಕ್ಕೊಂದಿಷ್ಟು ಜನ ಕಾಮೆಂಟ್ ಮಾಡಿಬಿಡ್ತಾರೆ, ಏ ಇದು ಅದನ್ನ ಹೊಳ ಮಳ ಹೇಳತ್ತಾರೆ ಅಂತೇಳಿ. ಈಗ 10 ಮಂದಿಗೆ ಗೊತ್ತಿದ್ರೆ ಅದು 100 ಮಂದಿಗೆ ಗೊತ್ತಿರಲ್ಲ ರೀ. ಅದಕ್ಕೆ ನಾವು ಹೊಳ್ಳ ಮಳ ರಿಪೀಟ್ ಮಾಡೋದು. ಈಗ ಹೇಳಿದ್ದನ್ನು ಒಮ್ಮೊಮ್ಮೆ ಯಾವಾಗಾರ ಹೇಳ್ತಿರ್ತೇವಂದ್ರೆ ಒಬ್ಬರು ಯಾರಿಗೋ ಹೆಲ್ಪ್ ಆದ್ರೆ ಸಾಕ್ರಿ. ಯಾಕಂದ್ರೆ ಗೊತ್ತಿದ್ದವ್ರಿಗಂದು ಗೊತ್ತಿರತೈತೆ, ಗೊತ್ತಿಲ್ದವ್ರಿಗೆ ಹೆಲ್ಪ್ ಆಗ್ಬೇಕಂತೇಳಿ ನಾವು ವಿಡಿಯೋ ಮಾಡೋದಲ್ಲ, ಅದ್ರ ಸಂಬಂಧ. ಮುಂಬೈ ಲೋಕಲ್ ನೋಡ್ರಿ, ಇಲ್ಲಿ ಸೀಟ್ ಇದ್ರೂ ಮಂದಿ ಹೊರಗೆ ಜೋತಾಡ್ಕೊಂತನೇ ಇರ್ತಾರೆ. ಓವರ್ಟೇಕ್ ಮಾಡಿದೀವಿ ನಾವು ಲೋಕಲಿಗೆ, ಬಟ್ ಓವರ್ಟೇಕ್ ಅನ್ನೋಕ್ಕಾಗಲ್ಲ, ಯಾಕಂದ್ರೆ ಲೋಕಲ್ದ ಲೈನ್ ಸಪ್ರೇಟ್ ಐತಿ, ನಮ್ಮ ಲೈನ್ ಸಪ್ರೇಟ್ ಐತಿ. ಇದೇನೈತಲ್ರಿ ಮುಂಬೈದ ಲೈನ್ ಇದೆ, ಟೋಟಲ್ 5 ಲೈನ್ ಐತಿ ಇದು. ಇದು 2 ಟ್ರ್ಯಾಕ ಇದಕ್ಕೆ ಇಟ್ರೆ, ಎಲ್ಲಿಗಂದ್ರೆ ಟ್ರೈನಿಗೆ, 3 ಟ್ರ್ಯಾಕ್ ಏನೋ ಲೋಕಲಿಗೆ ಇಟ್ರೆ ನೋಡ್ರಿ. ಕಂಟಿನ್ಯೂಸ್ ನಿಮಗೆ ಲೋಕಲದ್ ನೋಡಕ್ಕೆ ಸಿಕ್ಕ ಸಿಗುತ್ತೆ. ಇದ ಮುಂಬೈದ ಜಾಸ್ತಿ ಮಾಡುತ್ತೆ. ಫಸ್ಟ್ ಅಫಿಷಿಯಲ್ ಸ್ಟಾಪ್ ಆದಂಥ ದಾದರಿಗೆ ಎಂಟ್ರ್ ಅದೀವ್ರಿ ನಾವು. ನಾನು ಹೊರಗೆ ಹಾಕೊಂಡಿಲ್ಲ ಹೇಳ್ರಿ, ಇಲ್ಲೆಲ್ಲ ಫುಲ್ ರಶ್ ಇರ್ತಾವೆ ಸ್ಟೇಷನ್. ನಾನು ಹೋಗಿ ಅಲ್ಲಿ ಇನ್ನೊಬ್ರಿಗೆ ಡಿಸ್ಟರ್ಬ್ ಮಾಡೋದು ನಂಗೆ ಇಷ್ಟ ಇಲ್ಲ. ಅದಕ್ಕೆ ಇವೆಲ್ಲ ದೊಡ್ಡ ದೊಡ್ಡ ಫುಲ್ ರಶ್ ಸ್ಟೇಷನ್ಗಳು ರೀ. ಹೆಂಗಾಗತ್ತಂದ್ರೆ ಇದೊಂದು ಟ್ರೈನ್ ಬರುತ್ತಿಲ್ಲ, ಇದ್ರ 5 ನಿಮಿಷ 2 ನಿಮಿಷಕ್ಕೆ ಇನ್ನೊಂದು ಟ್ರೈನ್ ಬರ್ತಿರುತ್ತೆ. ಈಗ ನಾವು 9A ಪ್ಲಾಟ್ಫಾರ್ಮಿಗೆ ಎಂಟ್ರ್ ಆದೀವಿ ನೋಡ್ರಿ. ಇಲ್ಲಿ ಪ್ರತಿಯೊಂದು ರೈಲ್ವೆ ಸ್ಟೇಷನ್ ಒಳಗೂ ನಿಮ್ಗೆ ತಿನ್ನಾಕ ಉಣ್ಣಾಕ ಏನು ಕಮ್ಮಿನೇ ಇರಂಗಿಲ್ಲ ಇಲ್ಲಿ. ದಾದರ, ಥಾಣೆ, ಸಣ್ಣ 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 ಸ್ಟೇಷನ್ ಒಳಗೂ ಮಸ್ತ್ ಮಸ್ತ್ ಎಲ್ಲ ಸಿಕ್ಕಾಬಿಡುತ್ತೆ ನಿಮಗೆ ಇಲ್ಲಿ. ನಾ ಹೇಳಿದೆ ಇಲ್ರಿ ಹತ್ತವ್ರು ಜಾಸ್ತಿ ಇರ್ತಾರಂತ. ನೋಡ್ರಿ ಇಲ್ಲಿ ನಮ್ಮ ಕೋ ಪ್ಯಾಸೆಂಜರ್ಸು ಇಲ್ಲೇ ಹತ್ತಿರ. ನೀವು ದಾದರಿಂದ ತೊಗೋಬೋದ. 12:59 ಆಗತೈತಿ ಈಗ ಟೈಮ್. 14 ನಿಮಿಷದೊಳಗೆ ನಾವು ದಾದರಿಗೆ ಬಂದ್ವಿ. ಡಿಪಾರ್ಟ್ ಆದ್ವಿ ರೀ ನಾವೀಗ ದಾದರಿಂದ. 9A ಪ್ಲಾಟ್ಫಾರ್ಮಿಗೆ ಬಂದೈತೆ. ಮತ್ತು ಇಲ್ಲೇನ್ರ ನೀವು ಹತ್ತಕ್ಕೆ ಬರ್ತದಂತ ಸ್ಟೇಷನ್ ಒಳಗೆ ಓಡಾಡೋದು ಭಾಳ ಆಗತ್ತೆ ರೀ. ನೀವು ಮೊದಲೇ ಎಲ್ಲ ಕನ್ಫರ್ಮ್ ಮಾಡ್ಕೊಂಡ್ ಬರ್ಬೇಕು, ಯಾಕಂದ್ರೆ ಇಲ್ಲಿ ಓಡಾಡೋಕ್ಕೂ ನಿಮ್ಗೆ ಟೈಮ್ ಸಿಗಂಗಿಲ್ಲ, ಇಷ್ಟು ರಶ್ ಇರುತ್ತೆ ನೋಡ್ರಿ ಇಲ್ಲಿ. ಅದ್ರ ಸಂಬಂಧ ನಾನು ಹೊರಗೆ ಹೋಗ್ಲಿಲ್ಲ ವಿಡಿಯೋ ಮಾಡಕ್ಕೆ. ದಾದರ, ಥಾಣೆ, ಕಲ್ಯಾಣ ಇವು ಏನೇನು ಅದಾವಲ್ಲ ಇವೆಲ್ಲ ರೈಲ್ವೆ ಸ್ಟೇಷನ್ ಹಿಂಗೆ.
ಮತ್ತು ನಾನು ಈಗ ಜಸ್ಟ್ ಬಂದೆ ನಾರ್ತ್ ಸೈಡಿಂದ. ಅಲ್ಲಿ ನೋಡ್ಬೇಕಂದ್ರೆ 10 ಡಿಗ್ರಿ ಟೆಂಪ್ರೇಚರ್. ಇಲ್ಲಿ ಬೆವ್ರು ಹೊಡ್ಯಾಕತ್ರಿ, ಅಷ್ಟು ಬಿಸಿಲು ಐತಿ. ಹೆಂಗೆ ರೀಜನ್ ಮೇಲೆ ರೀಜನಿಗೆ ಡಿಫ್ರೆಂಟ್ ಆಗತ್ತೆ ರೀಜನ್ ಮೇಲೆ ರೀಜನಿಗೆ ಡಿಫ್ರೆಂಟ್ ಆಗತ್ತೆ ನೋಡ್ರಿ. ನಾವು ಡಿಪಾರ್ಟ್ ಆದ್ವಿ ಈಗ ನಮ್ಮ ದಾದರಿಂದ.
முன்னாடி வந்தார்ல, அவர் பேர் என்ன? என்ன இல்லை, என் கூட ஒன்றா வந்தார்ல, அவர் பேர் என்ன?
ಇಲ್ಲಿ ನೋಡ್ರಿ, ಹಗರ್ಕ ಎಂಟ್ರ ಇದೀವಿ ನಾವು ಈಗ ಥಾನೆಗ. ಇದೇನೈತಲ್ಲ ನಮ್ದು, ಇದೆಲ್ಲ ಖಾಲಿ ಐತಿ. ನಾವು ಇದನ್ನ ನೋಡ್ಕೊಂಡೇವಿ ರಿಸರ್ವೇಷನ್ ಚಾರ್ಟ್ಸ್ ಒಳಗೆ. ರಿಸರ್ವೇಷನ್ ಚಾರ್ಟ್ ಹೆಂಗೆ ನೋಡೋದಪ್ಪ ಅಂದ್ರೆ, ನೀವು ಹೋಗ್ರಿ ಚಾರ್ಟ್ ವೇಕೆನ್ಸಿ ಅಂತ ಹೊಡೆದು ಹುಡುಗ ಗೂಗಲ್ ಒಳಗೆ ಬರುತ್ತೆ. ನಿಮ್ಮ ಟ್ರೈನ್ ನಂಬರ್ ಹಾಕಿ ನಿಮ್ಮ ಸೀಟ್ ಸೆಲೆಕ್ಟ್ ಮಾಡಿಬಿಟ್ರೆ ಅಂದ್ರೆ ಅಲ್ಲಿ ಗೊತ್ತಾಗತ್ತೆ. ಥಾನೆಗೆ ಎಂಟ್ರ್ ಅದೇವಿ ನಾವು. ಆ ಸೈಡ್ ಬಂದು ಪ್ಲಾಟ್ಫಾರ್ಮ್ ಎಷ್ಟು ರಶ್ ಐತಿ ನೋಡ್ರಿ ಥಾನೆ ಒಳಗೆ. ಇಲ್ಲಿ ನೋಡ್ರಿ, ಈಗ ಜಸ್ಟ್ ಒಂದು ಲೋಕಲ್ ಬಂತು. ಎಷ್ಟು ಜನ ಬರ್ತಾರೆ ಒಂದೊಂದು ಲೋಕಲ್ ಒಳಗೆ ಒಂದೊಂದು ಸ್ಟಾಪಿಗೆ.
நடுவில் படுக்க போங்க வச்சுக்கிறோம்.
Full rush. ಮತ್ತು ಇವೆಲ್ಲ ಸ್ಟೇಷನ್ಗಳೊಳಗೆ ನಿಮ್ಗೆ ಅನೌನ್ಸ್ಮೆಂಟ್ಗಿಂತ ನಿಮ್ಗೆ ಇವು ಅಡ್ವರ್ಟೈಸ್ಮೆಂಟ್ಗಳು ಭಾಳ ಕಾಣ್ತಾವೆ ನೋಡ್ರಿ ಇಲ್ಲಿ. ಇಲ್ಲಿ ಅಡ್ವರ್ಟೈಸ್ಮೆಂಟ್, ಇಲ್ಲಿ ಅಡ್ವರ್ಟೈಸ್ಮೆಂಟ್, ಇಲ್ಲಿ ಅಡ್ವರ್ಟೈಸ್ಮೆಂಟ್, ಇಲ್ಲಿ ಅಡ್ವರ್ಟೈಸ್ಮೆಂಟ್, ಇಲ್ಲಿ ಅಡ್ವರ್ಟೈಸ್ಮೆಂಟ್, ಇಲ್ಲಿ ಅಡ್ವರ್ಟೈಸ್ಮೆಂಟ್.
இப்படி கைலியை
ಕಲ್ಯಾಣ ಡಿಪಾರ್ಟ್ ಅದಿವಿ ಅಲ್ರಿ. ನೋಡ್ರಿ ಇಲ್ಲಿ ಟೋಟಲ್ ಎಷ್ಟು ಲೈನ್ ಅದಾವ? ಆಚೆ ಕಡೆ ಎರಡು ಅದಾವ. ಇದು ಮೂರನೇದು ಲೈನ್, ನಾಲ್ಕನ, ಐದು, ಆರು, ಏಳು, ಎಂಟು, ಒಂಬತ್ತು ಲೈನ್ ಹೊರಗೆ ಇಲ್ಲಿ ಟೋಟಲ್.
थे ना, पांच आदमी थे तो आप बोले चले जाओ, उस हिसाब से मैं आ गया। पांच आदमी पलटे था मैं, वो था अपने अपना
ಇಲ್ಲಿ ನೋಡ್ರಿ, ಇಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಂಗಳೂರಿಂದ ಮುಂಬೈ CSMTಗೆ ಹೋಗುವಂಥ ಉದ್ಯಾನ್ ಎಕ್ಸ್ಪ್ರೆಸ್ ನಮ್ಮ ಬಾಜು ಐತಿ ಇಲ್ಲಿ ಪುಣೆ ಜಂಕ್ಷನ್ ಒಳಗೆ. 22159 Mumbai CSMT Chennai super fast express ಈಗ ಎಂಟ್ರ್ ಆಗೈತ್ರಿ ಪುಣೆ ಜಂಕ್ಷನ್ಗೆ. ಪುಣೆ ಜಿಕ್ಕೆ ಜಂಕ್ಷನ್ ಯಾಕಂತಾರಪ್ಪ ಅಂದ್ರೆ ಒಂದು ಲೈನ್ ಇಲ್ಲೇ ಮಿರಾಜ್ ಮ್ಯಾಲ ಮುಂದೆ ಹುಬ್ಳಿಗೆ ಹೋಯ್ತ್ರಿ, ಒಂದು ಲೈನ್ ನಾವು ಹೊಂಟೇವಿ ದೌಂಡ್ ಮೇಲೆ ಸೊಲ್ಲಾಪುರ, ಕಲಬುರ್ಗಿ, ಗುಂತ್ಕಲ್ ಲೈನ್. ಅಂದ್ರೆ ಮೇನ್ ಮುಂಬೈ ಚೆನ್ನೈ ಮೇನ್ ಲೈನ್, ಒಂದು ಲೈನ್ ಮುಂಬೈಗೆ ಹೋಯ್ತು. ಮತ್ತು ಮಾತಾಡ್ಬೇಕಂದ್ರಪ್ಪ ನಮ್ಮ ಟ್ರೈನ್ 5 ನಿಮಿಷ ಡಿಲೇ ಐತಿ, ಇಲ್ಲ 5 ನಿಮಿಷ ಸ್ಟಾಪ್ ಐತಿ. ನಾನು ಮಲ್ಕೊಂಬಿಟ್ಟಿದ್ದೆ, ಕಲ್ಯಾಣ ಕವರ್ ಮಾಡಲಿಲ್ಲ ಹಂಗೆ, ಯಾಕಂದ್ರೆ ಕಂಟಿನ್ಯೂಸ್ ನನ್ನ ಜರ್ನಿ ಇತ್ತು. CR ರಾಜಧಾನಿ ಒಳಗೆ ಬಂದೆ ಅಲ್ಲ ನಾನು. ರಾತ್ರಿ 1 ಗಂಟೆ ಮಟ್ಟ ಏನೋ ಶೂಟ್ ಮಾಡೇವು ನಾವು. ಆಮೇಲೆ ಮಕ್ಕೊಂಡು ಬೆಳಿಗ್ಗೆ 6 ಗಂಟೆಗೆ ಎದ್ದು ಮತ್ತೆ ಅದನ್ನೆಲ್ಲ ಶೂಟ್ ಮಾಡ್ಕೊಂಡು ಭಾಳ ಇದಾಗೈತ್ರಿ. ಅದಕ್ಕೆ ಇಷ್ಟೆಲ್ಲ ಡಿಲೇ ಆಗಿದ್ದ. ಬರ್ರಿ ಹೋಗೋಣ ಅಂತ ನಾನು ಒಂದು ಸ್ವಲ್ಪ ಡಿಪಾರ್ಟ್ ಆದ್ವಿ ರೀ ನಾವೀಗ ಪುಣೆ ಜಂಕ್ಷನಿಂದ. ನೋಡ್ರಿ ಇಲ್ಲಿ Pune as usual full heavy rush junction. ನಿಮ್ಗೆ ಯಾವುದೋ ಟ್ರೈನ್ ನೋಡ್ರಿ ಇಲ್ಲಿ ಭಾಳ ರಶ್ ಸಿಗುತ್ತೆ. ಇವೇನು ನಾವು ರೂಟ್ ಟ್ರ್ಯಾಂಗ್ ಟ್ರಾವೆಲ್ ಮಾಡತ್ತೇನಲ್ಲ, ಇದು ಪೂರ್ತಿ ಎಲ್ಲ ಫುಲ್ ರಶ್ ಸೆಕ್ಷನ್ ರೀ. ನೀವು ಏನರ ಮುಂಬೈಯಿಂದ ಹುಬ್ಬಳ್ಳಿಗೆ, ಧಾರವಾಡಕ್ಕೆ ಅಥವಾ ಗದಗಿಗೆ ಏನರ ಟ್ರಾವೆಲ್ ಮಾಡತ್ತೀರ ಅಂದ್ರೆ ಸೀಟ್ ಸಿಗತ್ತಿಲ್ಲ ಅಂದ್ರೆ ನಂದು ಇದು ಕಾಂಬೋ ಟ್ರೈ ಮಾಡಿರಿ, ಭಾರಿ ಬೆಸ್ಟ್ ಆಗುತ್ತೆ. ನಾ ಇಂಥ ಕಾಂಬೋ ಗುಂಬೋ ತೊಗೊಂಡು ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ.
ಇಲ್ಲಿ ನೋಡ್ರಿ, ಇಲ್ಲೇ ಪುಣೆ ಜಮ್ಮು ತವಿ ಪುಣೆ ಜೇಲಂ ಎಕ್ಸ್ಪ್ರೆಸ್ ನಿಂತೈತಿ. ಭಾಳ ಜಲ್ದಿ ಆ ಟ್ರೈನ್ ಒಳಗೆ ಜರ್ನಿ ಮಾಡ್ಬೇಕಂತ ಐತ್ರಿ. ಬಟ್ ಅದು ನಮ್ಮ ಕರ್ನಾಟಕ ಸೀರೀಸ್ ಒಳಗೆ ಆ್ಯಡ್ ಇರಲ್ಲ. ಕರ್ನಾಟಕ ಸೀರೀಸ್ ಹೆಂಗೆ ಅನಿಸ್ತ ಅನ್ನೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಏನೋ ಒಂದು ಟ್ರೈ ಮಾಡತ್ತೀವಿ, ನೋಡೋಣ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಪುಣೆ ಬನಾರಸ್ ಎಕ್ಸ್ಪ್ರೆಸ್ ಅದ ಶಂಟಿಂಗ್ ಆಗತೈತಿ. ಸಾರಿ, ಪುಣೆ ಜಮ್ಮು ತವಿ ಜೇಲಂ ಎಕ್ಸ್ಪ್ರೆಸ್ ಅದ ಶಂಟಿಂಗು ಆಗತೈತಿ. ಅದೇನೈತಲ್ಲ ಅದು ಡೌನ್ ಇರ್ಬೇಕು, ಇದು ಅಪ್ ಜಮ್ಮು ತವಿ ಜೇಲಂ ಎಕ್ಸ್ಪ್ರೆಸ್. ಇದು ಔಟ್ರದಿಂದ ಬರತೈತೆ ಅನ್ಸುತ್ತೆ. ಮತ್ತು ನನಗೆ A to Z ಅದು ಇದು ಬರುತ್ತಲ್ಲ ಘಾಟ್ ಸೆಕ್ಷನ್, ಯಾವ್ದ್ರಿ ಅದ ಕರ್ಜತ್ ಘಾಟ್ ಒಂದೀಟು ಕವರ್ ಮಾಡಲಿಲ್ಲ. ಯಾಕೆ ಹೇಳ್ರಿ, ಸುಮ್ಮನೆ ಮಳೆ ಇಲ್ಲ ಏನಿಲ್ಲ, ಅದು ಲೊಕೇಶನ್ ಸರಿನೂ ಇರಲ್ಲ, ಅಂದ್ರೆ ಅಷ್ಟು ಚಂದ ಕಾಣಂಗಿಲ್ಲ ರೀ. ಇದು ಯೂಸ್ ಇದು ತೋರಿಸಿ ಏನು ಯೂಸ್ ಇಲ್ಲ ಅಂತ ಸುಮ್ಮನೆ ಅದೇ. ಭಾಳ ಜಲ್ದಿ ಆ ಲೈನ್ ಒಳಗೆ ನಾನು ಡೆಕ್ಕನ್ ಎಕ್ಸ್ಪ್ರೆಸ್ ಮಳೆ ಒಳಗೆ ಟ್ರೈ ಮಾಡ್ಬೇಕಂತ ಮಾಡೀನಿ, ನೋಡೋಣ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಯಾವುದೋ ಒಂದು ಟ್ರೈನ್ ಸೆಂಟಿಂಗಿಗೆ ರೆಡಿಯಾಗಿ ನಿಂತೈತಿ. ಇದು ಆಲ್ಕೋ WDM 3A, ಏ ಸಾರಿ W ಯಾವುದೋ ಸೆಂಟಿಂಗಿಗೆ ನಿಂತೈತಿ ಇದು ಆಲ್ಕೋ WDG 3A Garib Rath express. ವಾ, ಪುಣೆ ನಾಗ್ಪುರ್. ಇದೇನಿದು ಲೈನ್ ನೋಡತ್ತಾರಲ್ಲ ಬಾಜು ಲೈನ್, ಇದ ಪುಣೆ ಶೆಡ್ಡಿಗೆ ಹೋಗುತ್ತೆ ಮತ್ತು ಮುಂದೆ ಇದ ಮಿರಜಿಗೆ ಹೋಗುತ್ತೆ ರೀ. ಅದು ಮಿರಜ್ ಲೈನ್. ನಾವು ಈಗ ತೊಗೊಂಡಿವಿ ದೌಂಡ್ ಲೈನ್. ಇದು ಹಿಂದೇನು ಇದು ಕಚರ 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 ನೋಡತ್ತಿರಲ್ಲ, ಇದು ಇವ್ರು ಹೊಡೆದಾಡತ್ತಾರ ರೀ ಕೆಟ್ರಿಂಗ್ದವ್ರು. ಗರೀಬ್ ರಥ ಶಂಟಿಂಗ್ ಹೊಂಟದ್ರಿ. ಆಯ್ತು, ಅಲ್ಲಿ ನೋಡ್ರಿ ಇಲ್ಲಿ ಯಶವಂತಪುರ ಪುಣೆ, ಸಾರಿ ಮುಜಾಫರ್ಪುರ್ ಪುಣೆ, ಮುಜಾಫರ್ಪುರ್ ಪುಣೆ ಎಕ್ಸ್ಪ್ರೆಸ್ ಇಲ್ಲಿ ನಿಂತೈತಿ. ಡಿಪಾರ್ಟ್ ಆದ್ವಿ ನಾವು. ಇಲ್ಲಿ ನೋಡ್ರಿ, ನಾವಂತೂ ಪುಣೆದಿಂದ ಡಿಪಾರ್ಟ್ ಆದ್ವಿ. ಈ ಟ್ರೈನ್ ಒಳಗೆ ಊಟ ಸಿಗತೈತೆ, ವೆಜ್ ತಾಲಿ. ಸೈಡ್ ಪ್ಯಾಂಟ್ರಿ ಅವ್ರ ಕಡೆಯಿಂದ 140 ರೂಪಾಯಿ ಅಂದ್ರೆ 21 ತೊಗೊಂಡೆ. ಏನರ ನಾರ್ಮಲ್ ಬೇಕಾಗಿದ್ದರೆ 80 ರೂಪಾಯ್ದ ಆ ತಾಲಿ ಸಿಗಂಗಿಲ್ಲ ರೀ, ಯಾಕಂದ್ರೆ ಅದು ಪ್ಯಾಂಟ್ರಿ ಇದ್ದಾಗಷ್ಟೇ ಇರುತ್ತೆ. ಈ 140 ರೂಪಾಯಿ ನಿಮಗೆ ತೋರಿಸ್ಬೇಕಂತ ತೊಗೊಂಡೆ. ಇಲ್ಲೇ ಫಸ್ಟ್ ಚಪಾತಿ ಕೊಟ್ರೆ, ಇಲ್ಲೇ ಶಿರಾ ಐತಿ, ಇಲ್ಲೇ ಒಂದು ಚಮಚ ಐತಿ ಅದನ್ನ ಶಿರಾ ತಿನ್ನಕ. ಮತ್ತು ಆಲೂಗಡ್ಡೆ ಪಲ್ಯ, ಇವೆರಡು ಯಾವ ಪಲ್ಯ ನೋಡೋಣ ತಡ್ರಿ. ಇದು ಪನ್ನೀರದ ಪಲ್ಯ ಐತ್ರಿ, ನೋಡೇ ಸರಿ ಇಲ್ಲ ಅನ್ಸತೈತಿ. ಒಂದು ಸ್ವಲ್ಪ ದಾಲ್ ಐತಿ, ರೈಸ್ ಐತಿ, ಮತ್ತು ರೈಸ್ ಚಲೋ ಅನ್ಸತೈತಿ, ಮತ್ತು ಒಂದು ಪಿಕಲ್ ಐತಿ. ನೋಡೋಣ ಬರ್ರಿ ಟೇಸ್ಟ್ ಹೆಂಗಿರುತ್ತೆ ಅಂತ. ಫಸ್ಟ್ ಪನ್ನೀರ್ ಹಂಗೆ ತಿಂದು ನೋಡೋಣ ಅಂತ.
ಇದು ಪನ್ನೀರ್ ಏನೈತಲ್ರಿ, ಏನಿಲ್ಲ, ಒಂದು ಟೇಸ್ಟ್ ಬರೋದ ಬಾಯಿ ಒಳಗೆ. ಭಾಳ ಉಪ್ಪೈತಿ. ಸ್ವಲ್ಪ ದಾಲ ಮತ್ತು ಇದನ್ನು ತಿನ್ನೊಂಬರ್ರಿ ರೈಸ್. ರೈಸ್ ದಾಲ್ ಅನ್ನ ಹೋತೈತಿ. ಸ್ವಲ್ಪ ಆಲೂಗಡ್ಡೆ ಇದೆ, ಹಂಗೆ ಫ್ರೈ ಮಾಡ್ಯಾರ. ಹಂಗೆ ಆಲೂಗಡ್ಡೆ ಸ್ವಲ್ಪ ಬಾಯ್ಲ್ ಮಾಡಿ ಫ್ರೈ ಮಾಡ್ಯಾರ. ಬಟ್ ಇದಕ್ಕೆ ನೀರು ಏನಾರ ಒಂದು ಜಾಸ್ತಿ ಹಾಕ್ಲಿಲ್ಲ ಅಂದ್ರೆ ಎಲ್ಲ ಖಾನ A1 ಇರ್ತೈತೆ ರೀ. 10 out of 10. ಈಗ ಮಸ್ತ್ ಐತಿ ಊಟ. ಶಿರಾ ಸ್ವಲ್ಪ ತಿಂದೆ. ಮಸ್ತ್ ಐತ್ರಿ. 4 ಗಂಟೆ ಆದರೂ ಬಿಸಿ ಐತಿ ಊಟ. ತಿಂತಾನೆ ತಿನ್ಸಿದ್ರಂಬರ್ರಿ. ಇದಕ್ಕೆ ಫುಲ್ ಡೋರಿಗೆಲ್ಲ ಅನ್ರಿಸರ್ವ್ಡ್ ಪ್ಯಾಸೆಂಜರ್ಸ್ ನಿಂತಾರೆ ರೀ. ಸುಮ್ಮನೆ ಅವ್ರಿಗೆ ಕಂಪ್ಲೇಂಟ್ ಹಾಕಿ ಇದನ್ನು ಮಾಡೋದು ಇಷ್ಟ ಇಲ್ಲ. ಯಾಕಂದ್ರೆ ಇದ್ರೊಳಗೆ ಇರೋದ ಎರಡು ಜನರಲ್ಲ, ಒಂದು ಮುಂದೆ ಒಂದು ಹಿಂದೆ. ಅದಕ್ಕೆ ನಾನು ಸುಮ್ಮನೆ ಒಳಗೆ ಬಂದು ಕುಂತೀನಿ. ಅಲ್ಲಿ ರೆಕಾರ್ಡ್ ಮಾಡೋದು ಏನು ಆಗಂಗಿಲ್ಲ ಈಗ. ಇಲ್ಲಿ ನೋಡ್ರಲ್ಲೇ ಜಸ್ಟ್ ಡೌನ್ ಡಿಪಾರ್ಟ್ ಆದ್ವಿ. ಫುಲ್ ಅಂದ್ರೆ ಫುಲ್ ರಶ್ ಐತಿ ಟ್ರೈನ್. ನಾನು ಈಗ ಮುಕ್ಕೊಂಡನಿ ಏನು ಮಾಡೋದು ಅಂತೇಳಿ. ನೆಕ್ಸ್ಟ್ ನಮ್ಮ ಟ್ರೈನ್ ಅದಂತ ಧಾರವಾಡ ಸೋಲಾಪುರ ಪ್ಯಾಸೆಂಜರ್ ಬರೋ ಮಟ್ಟ 8:30 ಮಟ್ಟ ವೇಟ್ ಮಾಡ್ಬೇಕು. ಈಗ ನಾವು 40 ನಿಮಿಷ ಡಿಲೇ ಇದೀವಿ. ಇನ್ನೊಂದು ಸ್ವಲ್ಪ ಡಿಲೇ ಆದ್ರೂ ನಂಗೆ ಚಲೋ ಆಗುತ್ತೆ. ಯಾಕಂದ್ರೆ 10-11 ಗಂಟೆ ಮಟ್ಟ ಹೋದ್ರೂ ನಡೀತೈತಿ. ಯಾಕಂದ್ರೆ ನಮ್ಮ ಟ್ರೈನ್ ವಾಪಸ್ 12:40ಕ್ಕೆ ಐತಿ.
ಇಲ್ಲಿ ನೋಡ್ರಿ, ಈಗ ಟೈಮ್ ಎಷ್ಟಾಗತ್ತಪ್ಪ ಅಂದ್ರೆ ಜಸ್ಟ್ ಕುರ್ದುವಾಡಿಯಿಂದ ಡಿಪಾರ್ಟ್ ಆದ್ವಿ. ಕುರ್ದುವಾಡಿ ಮಟ್ಟ ಫುಲ್ ರಶ್ ಐತೆ. 7:39 ಆಗತ್ತದೆ. ನಾವು ಇನ್ನು 8 ಗಂಟೆಗೆ ಹೋಗಿ ತಲುಪ್ತೀವಿ ನಮ್ಮ ಸ್ಟಾಪ್ ಆದಂತ ಸೋಲಾಪುರಿಗೆ. ಸೋಲಾಪುರಿಗೆ ನಾವು ಹೇಳೋದಿನ ಸೋಲಾಪುರದಿಂದ ನಾನು ತೊಗೊಳತೀನಿ ಸೋಲಾಪುರ ಧಾರವಾಡಕ್ಕೆ ಹೋಗುವಂಥ ಪ್ಯಾಸೆಂಜರ್. ನೋಡೋಣ ಅದ್ರದ್ದು ಜರ್ನಿ ಹೆಂಗಿರುತ್ತೆ. ಓವರ್ ನೈಟ್ 12:40ಕ್ಕೆ ಬಿಡ್ತಾನೆ ಸೋಲಾಪುರದಿಂದ. ಈಗ ಟೈಮ್ ಆಗತೈತಿ, ಏನೋ ಒಂದು 8 ಗಂಟೆಗೆ ಹೋಗಿ ತಲುಪ್ತೀವಿ. ಇನ್ನು ಎಷ್ಟು ಕಿಲೋಮೀಟರ್ ಅದೇವಪ್ಪ ಅಂದ್ರೆ 40 ಕಿಲೋಮೀಟರ್ ಅದೇ. 40 ಕಿಲೋಮೀಟ್ರ್ ಏನಂದ್ರೆ ಮ್ಯಾಕ್ಸಿಮಮ್ 20 ನಿಮಿಷ ರೀ, 20-25 ನಿಮಿಷ. ಯಾಕಂದ್ರೆ ನಾವು ಟಾಪ್ 100 ಒಳಗೆ ಹೊಂಟೇವಿ. 100, 105 ಹೊಂಟೆ. 40 ಕಿಲೋಮೀಟ್ರ್ ಐತಿ. ಅದ ನೋಡೋಣಂತೆ ಯಾವಾಗ ಬರುತ್ತೆ. ಹಿಂಗೈತಿ 3 AC economy ಇದು ಇಂಟೀರಿಯರ್ಸ. ನಿಂತ ನೀವು ವೇಟ್ ಮಾಡ್ಕೊಂತನ ಸ್ಟಾಪ್ ಬಂದ್ರೆ ಇಳ್ದ ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ಜರ್ನಿ ತೋರಿಸ್ತೀನಿ. ಮತ್ತು ಸೋಲಾಪುರದಾಗ ಯಾವ ಅರೈವಲ್ ಡಿಪಾರ್ಚರ್ ಆದ್ರೆ ನೋಡೋಣ ಅಂತ. ಅಲ್ಲಿ ಬಾಗ್ಲಿಕ್ಕೂ ಏನು ಮಾಡಾಕಿಲ್ರಿ. ಅದಕ್ಕೆ ಬಂದು ಮತ್ತೆ ಅಪ್ಪರ್ ಬರ್ತೊಳ್ ಕುಂತೆ. ಅಪ್ಪರ್ ಬರ್ತದ ಹಿಂಗೆ ನೋಡ್ರಿ. ಯಾಕೆ ಎಲ್ಲರೂ ರೆಸ್ಟ್ ಮಾಡತ್ತಾರ. ಮತ್ತು ಆಟೋ ಅಪ್ಗ್ರೇಡೇಷನ್ ಭಾಳ ಆಗ್ಯಾವ ಇದ್ರೊಳಗೆ. ಹೆಂಗೆ ಹೇಳತ್ತನಪ್ಪ ಅಂದ್ರೆ ಇವ್ರದ್ದು ಆಟೋ ಅಪ್ಗ್ರೇಡೇಷನ್ ಆಗಿತ್ತು. ಅವ್ರು 2 ದಿವಸದಿಂದ ಹೊರಗೆ ಕುಂತಿದ್ರ, ಈಗ ಬಂದು ಇಲ್ಲಿ ಕುಂತ್ರ. ಅವ್ರ ಕತಿ ಇಳಿದ್ಮೇಲೆ ಹೇಳ್ತೀನಿ. ಮತ್ತು ಇನ್ನೊಂದು ನೋಡ್ರಿ, ಇಲ್ಲ ಅಪ್ಪರ್ ಬರ್ತ್ ಇದ್ರೂ ಚಾರ್ಜಿಂಗ್ ಇದ್ದದ್ದು ಎಲ್ಲ ಬೆಸ್ಟ್ ಹೆಂಗಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, USB ಐತಿ. ಬಟ್ ನಂದು C to C ಇರೋದ್ರಿಂದ ನಂಗೆ ಯೂಸ್ ಆಗಲ್ಲ. ಹಿಂಗೆ ಯಾರಿಗಾರ ಲೈಟ್ ಬೇಡದಾಗ ನನಗೆ ಅಷ್ಟೇ ಲೈಟ್ ಹಚ್ಕೊಂಡು ನಾ ಕೂತ್ರ್ಬೋದು. ರೀಡಿಂಗ್ ಲೈಟ್ ಇದು ಯೂಸ್. ಮತ್ತು ನೋಡ್ರಿ, ಇಲ್ಲೇ ನಿಮ್ಗೆ 3 AC ಎಕಾನಮಿದು ಭಾರಿ ಬೆಸ್ಟ್ ಫೀಚರ್ ಅನ್ಸಿದ್ದು ನನಗೆ. ಪ್ರತಿಯೊಂದು ಸೀಟಿಗೂ AC vent ಸಿಗ್ತಾವ. ಇದನ್ನ ಆಫ್ ಮಾಡ್ಕೋಬೋದು, ಆನ್ ಮಾಡ್ಕೋಬೋದು. ಆಫ್ ಅಂದ್ರೆ ಹಂಗಲ್ಲ, ಆಫ್ ಹಿಂಗೆ ಮಾಡ್ರೆ ಬಂದ್ ಆಗ್ಬಿಡ್ತದೆ AC.
ನೋಡ್ರಿ, ಈಗ ಸೊಲ್ಲಾಪುರ ಔಟ್ರದಾಗ ಅದೇವಿ. ನಮ್ದು ತಪ್ಪಿಸ್ಕೊಂಡಂಥ ಟ್ರೈನ್ ನಿಜಾಮುದ್ದೀನ್ ಹುಬ್ಳಿ ಎಕ್ಸ್ಪ್ರೆಸ್ ಸೊಲ್ಲಾಪುರದಾಗ ಐತೆ. ನೋಡೋಣ ಅಂತ ಹತ್ತಾಕಾದ್ರೆ ಹತ್ತನಂತ TC ಅವ್ರನ್ನ ಕೇಳಿ ಹತ್ತೀನಿ.
ಸೋಲಾಪುರ ಸ್ಟೇಷನ್ಗೆ ಅರಾವದೇವ್ರಿ. ಈಗ 7 ತಾಸದ ಜರ್ನಿ ಐತೆ ನಮ್ದು ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ಸಿಂದ ಸೋಲಾಪುರ ಮಠ. ಇದೊಂದು ಯಾವುದೋ ಟ್ರೈನ್ ಅರಾವತ್ ಬರ್ರಿ, ಯಾವ್ದು ನೋಡಿ ಹಚ್ ಕಡೆ ನಮ್ಮ ಪ್ಲಾಟ್ಫಾರ್ಮಿಗೆ ಹೋಗೋಣಂತ. BZDದ ವ್ಯಾಪ್ 7 ಐತಿ. BZD ಅಂದ್ರೆ ವಿಜಯವಾಡ ರೀ, ವಿಶಾಖಪಟ್ಟಣಂ LTT. ಬರ್ರಿ ನಿಳ್ಯಾನಂತ. ಇಲ್ಲಿ ನೋಡ್ರಿ ನನ್ನ ಟ್ರೈನ್ ನಿಂತೈತಿ. ಬರ್ರಿ ಓಡೋಗೋಣಂತ ನೋಡೋಣ, ಸಿಗುತ್ತೆ ಇಲ್ಲ ನಮ್ಮ ಟ್ರೈನ್ ಅಂತೇಳಿ. ಅದ್ರದ ಲೋಕೋ ಚೇಂಜ್ ಆಗತ್ತೆ, ಅದಕ್ಕೆ ಇಲ್ಲಿ ಟೈಮ್ ಐತಿ, ಸ್ವಲ್ಪ ಟ್ರೈ ಮಾಡತ್ತೀನಿ ನೋಡಿ. ಬಟ್ ನನಗೆ ಇನ್ನೊಂದು ಕಾನ್ಫಿಡೆನ್ಸ್ ಏನೈತೆ ಅಂದ್ರೆ, ಫಸ್ಟ್ ಗಾಡಿನ ಈ ಟ್ರೈನ್ಗಿಂತ ಮೊದಲು ಬಿಡ್ತಾರೆ, ಅದ ಟ್ರೈನ್ ನಾವು ಬಂದಿವಲ್ಲ ಚೆನ್ನೈ ಎಕ್ಸ್ಪ್ರೆಸ್. ಯಾಕಂದ್ರೆ ಚೆನ್ನೈ ಲೈನ್ದಾಗ ಹೋಗೋ ಟ್ರೈನ್ಗಳಿಗೆ ಭಾಳ ಪ್ರಿಯಾರಿಟಿ ಐತಿ. ನೋಡೋಣ ಅಂತ ಕೇಳ್ದನಿ. ಅಂತೂ ಇಂತೂ ನನ್ನ ಟ್ರೈನ್ ಸಿಕ್ತ. 1000 ಹೊಕ್ಕ ಅಂತ ಭಾಳ ಮರಗಿದ್ದೆ ರೀ, ಭಾಳ ಅಂದ್ರೆ ಭಾಳ ಮರಗಿದ್ದೆ. ಸ್ವಲ್ಪ ಅದ್ರ ದಿವ್ಸ ತೊಗೊಂಡ್ರೆ ಸಾಕೀಗ. ಅಂತೂ ಅಂತೂ ಬಂದು ತಲುಪಿನ್ರಿ ನನ್ನ ಸೀಟಿಗೆ. ಅಂತೂ ಅಂತೂ ಹಿಡಿದ್ನಿ ರೀ. ಬಟ್ TC ಅವ್ರು ಪರ್ಮಿಷನ್ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಕೇಳ್ತಾನೆ. ನನ್ನ TC ನನ್ನ ಸೀಟ್ ಕ್ಯಾನ್ಸಲ್ ಆಗಿರ್ಬಾರ್ದು ಅದೊಂದೇ. ಅಂತೂ ಇಂತೂ ಫೈನಲಿ ಟ್ರೈನ್ ಹಿಡಿದ್ರಿ, ಭಾಳ ಖುಷಿ ಆಯ್ತು. ಈಗ ಡಿಪಾರ್ಟ್ ಆಗೇ ಬಿಟ್ವಿ ನಾವು. ನಾ ಹೇಳ್ದಂಗೆ ನಮ್ಮ ಟ್ರೈನ್ ಅದಂತ ಯಾವ್ದು ಹೇಳ್ರಿ, ಮುಂಬೈಯಿಂದ ಚೆನ್ನೈಗೆ ಹೋಗುವಂಥ 22159. ಇದನ್ನು ಓವರ್ಟೇಕ್ ಹೊಡೆದೋದ. ನಾವೀಗಿನ್ನ ಯಾವ್ದಾರು ಹೇಳ್ರಿ, ಹೊತಗಿ ಮ್ಯಾಲ ವಿಜಯಪುರ, ಬಾಗಲಕೋಟ, ಗದಗ ಮ್ಯಾಲ ಹೋಗಿ ತಲುಪ್ತೇವೆ ಹುಬ್ಬಳ್ಳಿ ಜಂಕ್ಷನಿಗೆ. ನೋಡೋಣ ಜರ್ನಿ ಹೆಂಗಿರುತ್ತೆ. ಅಂತೂ ಇಂತೂ ಫೈನಲಿ ನಮ್ದು ಹುಬ್ಬಳ್ಳಿ ಸಾರಿ ನಿಜಾಮುದ್ದೀನ್ ಹುಬ್ಬಳ್ಳಿ ಎಕ್ಸ್ಪ್ರೆಸ್ನ ಹಿಡ್ದ ಬಿಟ್ಟಿವ್ರಿ ಸೋಲಾಪುರ ಒಳಗೆ. ಸೋಲಾಪುರ ಒಳಗೆ ನನಗೆ ಹೆಂಗೆ ಸಿಕ್ತಪ್ಪ ಇದಂದ್ರೆ, ನಾನು ಹೇಳೇ ಬಿಟ್ಟಿದ್ದೆ ನಿಮ್ಗೆ ಸೋಲಾಪುರ ಒಳಗೆ ಇದಕ್ಕೆ ಲೋಕೋ ಚೇಂಜ್ ಆಗುತ್ತಂತ. ಹೌದ್ರಿ, ಇಲ್ಲಿ ಮಟ್ಟ ಇದೆ ಎಲೆಕ್ಟ್ರಿಕ್ ಲೋಕೋ ಒಳಗೆ ಬಂತ. ಇನ್ನು ಸೋಲಾಪುರಿಂದ ಇದು ಹುಬ್ಳಿ ಮಠ ಹೋಗುತ್ತೆ ಡೀಸೆಲ್ ಲೋಕೋಮೋಟಿವ್ ಮಠ. ಕಂಟಿನ್ಯೂಯಸ್ ಇನ್ನು ನಮ್ದು non stop run. Non stop ಅಂದ್ರೆ ಬಿಜಾಪುರ ಎಲ್ಲ ತಲುಪ್ಕೊಂಡು ಹೋಗ್ತೀವಿ, ಇಂಡಿ ರೋಡ, ವಿಜಯಪುರ ಎಲ್ಲ. ನಮ್ಮ ಲೋಕೋ ಈಗ ಮೋಸ್ಟ್ಲಿ ಹಂಗೆ ಅನ್ಸೋ ಮಟ್ಟಿಗೆ WDP 4D ಇರ್ಬೋದಾ, ನಮ್ಮ UB ಅಲ್ಲದ. ನೋಡೋಣ ಅಂತ ಜರ್ನಿ ಹೆಂಗಿರುತ್ತೆ. ವಿಜಯಪುರ ಬರ್ತಿ ಈಗ ಇನ್ನೊಂದು ಅರ್ಧ ತಾಸೊಳಗೆ. ನಮ್ಮ ಕೋ ಪ್ಯಾಸೆಂಜರ್ ಅದಾರ ಸೌದತ್ತಿ ಅವರ, ಅವ್ರ ಜೊತೆ ಮಾತಾಡ್ಕೊಂತ ಕುಂತಿದ್ದೆ. ನೋಡೋಣ ಅಂತ. ಇದು ನಾವು 3 AC economy ಒಳಗೆ ಜರ್ನಿ ಮಾಡತ್ತೀವಿ. ಬಂದಿದ್ದು 3 AC ಎಕನಾಮಿನೇ ಇತ್ತು. ಇಂಟೀರಿಯರ್ ನೋಡಿರ್ತೀರಿ ನೀವು, ಇದು AC wind separate ಇರ್ತಾವೆ. ಮತ್ತು ಚಾರ್ಜಿಂಗ್ ಪಾಯಿಂಟ್ ಒಂದೊಂದಕ್ಕೆ ಒಂದೊಂದು ಹೆಂಗಿರ್ತಾವಪ್ಪ ಅಂದ್ರೆ, ಈ ರೀಡಿಂಗ್ ಲೈಟ್ ಇರ್ತಾವಲ್ಲ, ರೀಡಿಂಗ್ ಲೈಟ್ ಒಳಗೆ ಒಂದೊಂದು USB ಇರ್ತಾವೆ, ಮತ್ತು ಚಾರ್ಜಿಂಗ್ ಪಾಯಿಂಟ್ ಅದಾವ, ಬಾಟಲ್ ಹೋಲ್ಡರ್ ಅದಾವ. ಇದು ನಮ್ದು 3 AC economy. But ಆ 3 AC ಎಕನಾಮಿದು ನೋಡ್ರಿ, ಇದೆಲ್ಲ ಕುಷನಿಂಗ್ ಚೇಂಜ್ ಐತೆ, ಇದ್ರ ಕುಷನಿಂಗ್ ಚೇಂಜ್ ಐತೆ. ನಾನು ಹಂಗೆ ಕುಂತು ಮಾತಾಡತ್ತಿದ್ದೀನಿ ರೀ, ಸರ್ ಮೀಟಾಗಿದ್ರೆ, ಅಣ್ಣಾರು ಮೀಟಾಗಿದ್ರೆ, ಮತ್ತು ಇವ್ರು ಸ್ಟೋರಿ ಶೇರ್ ಮಾಡತ್ತಿದ್ರೆ. ಇವ್ರಿಗೆ ದಿಲ್ಲಿಗೆ ಏನೋ ಖರೀದಿ ಮಾಡಕ್ಕೆ ಹೋದ್ರಂತ್ರಿ ಅವ್ರದ್ದು ಅಂಗಡಿ ಸಂಬಂಧ. ಬಟ್ ಇವ್ರಿಗೆ ದೊಡ್ಡ ಮೋಸ ಆಗತ್ತ, ಆ ಮೋಸದಿಂದ ಬಚಾವ್ ಆಗ್ಯಾರ. ಹೆಂಗಂತ ಕೇಳಂಬರ್ರಿ. ಏನಾಗಿತ್ತು ಸರ್ ನಿಮ್ಗೆ?
ಸರ್, ನಾವು ನೋಯ್ಡಾ 52.
ಹಾಂ ರೀ.
ಅಲ್ಲೇ ಮೆಟ್ರೋದಾಗ ಹೋದಿವಿ ರೀ.
ಹಾಂ ರೀ.
ಹೋದ ಕೂಡಲೇ ಅವ MJ furnace ಅಂತೇಳಿ, MJ furnace ಅಂತೇಳಿ ಮಿನಿಮಲ್ ಇನ್ಸುಲೇಟರ್ ಮಾಡ್ತಾನೆ ಅಂತ ಹೇಳಿದ್ದ ನಮಗೆ ರೀ.
ಹಾಂ ರೀ. ಹಾಂ ರೀ.
ನಾವು ಆನ್ಲೈನ್ದಾಗ ಚೆಕ್ ಮಾಡಿದ್ದೀವಿ, ಅವ್ನ ನಂಬರ್ ಬಂದಿತ್ತು, ಕಾಲ್ ಮಾಡಿದ್ದೀವಿ.
ಆ ಪ್ರಕಾರ
ಹಾಂ ರೀ.
ಇಲ್ಲ ಇಲ್ಲ.
ಆ ಪ್ರಕಾರ ಅಲ್ಲಿ ಹೋದಿವಿ, ಅವನ ಅಡ್ರೆಸ್ಸಿಗೆ ಹೋದ್ವಿ.
ಹಾಂ ರೀ.
ಬರೋಣ ಕಾರ್ ಕಳಿಸಿದ.
ಹಾಂ ರೀ.
ಕಳಿಸಿ ಆ ಕಾರ್ನಾಗ ಹೋದ್ವಿ ನಾವು, ನಮ್ಮ ಫ್ರೆಂಡ್ ಹೋದ್ವಿ. ಹೋಗೋಣ ಅವ ತನ್ನ ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗಲಿಲ್ಲ, ತಮ್ಮ ಮನೆಗೆ ಕರ್ಕೊಂಡು ಹೋದ್ರಿ.
ಹಾಂ
ಮನೆಗೆ ಕರ್ಕೊಂಡು ಹೋಗಲ್ಲ. ಅವಾಗ ನಮಗೇನೋ ಅವ್ನ ಹಾವಭಾವ ಸರಿ ಕಾಣಲಿಲ್ಲ.
ಚಾಯ್ ಬಿಸ್ಕೆಟ್
ಚಹಾ ಬಿಸ್ಕಿಟ ಎಲ್ಲ ಮಾಡಿದ.
ತಿನ್ನಲ್ಲ.
ಮಾಡ್ಕ್ಯಾಸ ನಾವೇನು ತಿನ್ನಲಿಲ್ಲ, ಒಂದು ಎರಡು ಬಿಸ್ಕಿಟ್ ತಿಂದೀವಿ ರೀ. ತಿಂದ ಕ್ಯಾಸ ಕೆಳಗೆ ಕಾರ್ನಾಗ ಕರ್ಕೊಂಡು ಹೊಂಟ. ಇಲ್ಲ ನಾ ಪ್ಲ್ಯಾಂಟ್ ತೋರ್ಸೋಣ ಅಂತೇಳಿ ಪ್ಲ್ಯಾಂಟಿಗೆ ಹೋಗ್ಬಿಡ್ದು ಅವ ಡ್ರೈವರ್ ಕಣ್ಕಿಸಿದ್ದು ಹಾಗೆಲ್ಲ ಮಾಡಕತ್ರಿ. ಅದು ಅವ್ನು ನಮ್ಗೆ ಇವ್ರಿಗೆ ನಮ್ಮ ಫ್ರೆಂಡ್ ಅವ್ರಿಗೆ ಗೊತ್ತಾಗ್ತದೆ. ಅವ್ರು ನನಗೆ ವಾಟ್ಸಪ್ನಾಗ ಮೆಸೇಜ್ ಮಾಡ್ರು ಫ್ರಾಡ್ ಅಂಥೇಳಿ.
ಕ್ಯಾರೇಜ್ ಹಂಗಿತ್ತಲ್ಲ.
ಆಮ್ಯಾಗ ಅಲ್ಲೇ ಅವ್ನು ವರ್ಕ್ಶಾಪಿಗೆ ಕರ್ಕೊಂಡು ಹೋದ. ವರ್ಕ್ಶಾಪ್ನಾಗ ಏನೂ ಇಲ್ಲ ಸರ್, ಒಂದೆರಡೇನೋ ಡಬ್ಬಿ ಟೈಪ್ ಇಟ್ಟಾನು, ತೋರಿಸಿದ್ದು ಅಂಥೇಳಿ.
ಹಾಂ ರೀ. ಗೋಡೌನ್ ಟೈಪ್ ಇಟ್ಟು.
ಹಾಂ, ಗೋಡೌನ್ ಟೈಪ್ ಸಣ್ಣದು ರೀ, ಭಾಳ ಸಣ್ಣದು.
ಗೋಡೌನ್ ಟೈಪ್ ಅಲ್ಲ, ಭಾಳ ಸಣ್ಣದು.
ಅದನ್ನೆಲ್ಲ ನೋಡ್ಕೊಂಡು ಅದನ್ನು ಸುಮ್ಮ ಬಂದುಬಿಟ್ಟಿವಿ ನಾವು. ಬಂದು ಆಮ್ಯಾಗ ಕಾರ್ನಾಗ ಕರ್ಕೊಂಡು ಹೊಂಟ್ರೆ ಮತ್ತು ಏನು ಇಳಿಬೇಕಲ್ರಿ, ಏನು ಐಡಿಯಾ ಮಾಡಿದ್ದೀವಿ, ಊಟ ಹೊಟ್ಟೆ ಹಸ್ತದ ಅಂತ ಸುಳ್ಳು ಹೇಳಿದೆವು. ಹೊಟ್ಟೆ ಹಸ್ದು ಬಿಟ್ಟಿತ್ತು ಬಿಡ್ರಿ ಅವಾಗ. ಅವಾಗ ಊಟಕ್ಕೆ ಸ್ಟಾಪ್ ಮಾಡ್ರಂತ ಅವ್ನು ಹೇಳಿದ. ಡ್ರೈವರ್ಗೆ ಮಾತ್ರ ಕಣ್ಣು ಕಿಸತ್ತಿದ್ದವ. ಅದು ನಮ್ಮ ಹಾವಭಾವ ಗೊತ್ತಾಗಿ ಊಟಕ್ಕಂತ ಇಳಿದ ಕೆಲಸ ಬಡ ಬಡ ಏನು ಮಾಡಿದ್ವಿ ರೀ, ಲಗೇಜಿನ ಕಾರ್ನಾಗ ಐತೆ, ಊಟ ಮಾಡಿದ್ದೀವಿ, ಬಿಲ್ಲು ನಾವೇ ಕೊಟ್ಟಿವಿ.
ಹಾಂ ರೀ.
ಕೊಟ್ಟು ಆಮ್ಯಾಗ ಏನು ಮಾಡಿದ್ವಿ, ಅವ ಊಟಕ್ಕಂತ ತನ್ನ ಊಟಕ್ಕೆ ತಂದ ಒಂದು ಡಬ್ಬಿ ಒಳಗೆ ರೀ, ಡಿಕ್ಕಿ ಒಳಗೆ ಒಂದು ಅನ್ನ ಇಟ್ಟಾನ ಸ್ವಲ್ಪ ಡಬ್ಬ್ಯಾಗ.
ಡಿಕ್ಕಿ ಒಳಗಿಂದ.
ಡಿಕ್ಕಿ ಒಳಗೆ ಹಿಂದೆ ಇಟ್ಟಾನ. ಮತ್ತು ಮಾಲಕ ಹೆಂಗಿರ್ಬೇಕು ರೀ, ಆ ಥರ ಇದ್ದಿರಲಿಲ್ಲ ನಾವು.
ಹಾಂ
ಒಂದು ನಮೂನೆ ಫ್ರಾಡ್ ಕಾಣಕತ್ತ. ಇವ್ರು ನಮ್ಮ ಫ್ರೆಂಡ್ ಬಡ ಬಡ ನಾನು ಹೇಳಿದೆ, ಇಲ್ಲ ನಮ್ಮ ಫ್ರೆಂಡ್ ಒಬ್ರು ಇಲ್ಲೇ ಜಾಬ್ ಮಾಡ್ತಾರೋ, ಡ್ರೈವರ್ ಜಾಬ ಬರ್ತಾರೆ ಅವ್ನು ಕರ್ಯಾಕಂತ ಸುಳ್ಳು ಹೇಳಿ ಬ್ಯಾಗ್ ತಗೊಂಡು ದಾಟಿದ್ವಿ ರೀ.
ಹಾಂ.
ಅದಕ್ಕೆ ಈ ಥರ ಇನ್ನೊಬ್ರಿಗೆ ಆಗಬಾರ್ದು ಯಾರಿಗೂ.
ಅದೇ ರೀ, ಇದನ್ನ ಯಾಕೆ ಹೇಳತ್ತಾರಪ್ಪ ಅಂದ್ರೆ ಅವ್ರೇನೋ ಬಚಾವಾಗಿ ಬಂದ್ರಿ, ಇವ್ರು ಅನ್ನಾರ್ ತಲೆ ಹೊಡ್ಸಿರು, ಅದಕ್ಕೆ ಇಬ್ರು ಕೂಡ ಬಚಾವಾಗಿ ಬಂದ್ರಿ. ಈಗ ಒಮ್ಮೊಮ್ಮೆ ಎಷ್ಟೋ ಜನ ಒಂದ್ ಸ್ವಲ್ಪ ಇದ್ರೊಳಗೆ ಮಿಸ್ ಆಗಿ ಮೋಸ ಆಗ್ಬಿಡ್ತಾರ. ಅದಕ್ಕೆ ಮೋಸ ಆಗ್ಬಾರ್ದು ಅನ್ನೋದು ಅವ್ರ, ಅದು ಮೋಸ ಆಗ್ಬಾರ್ದು ಅನ್ನೋದು ಅವ್ರದ್ದು.
ಕಳೆ ವಿನಂತಿ.
ಅದ್ರ ಸಂಬಂಧ ಎಲ್ಲರಿಗೂ ಹಿಂಗೆ ಗೊತ್ತಾಗ್ಲಿ ಅಂತ ನಾವು ಹೇಳಿದ್ದ. ಮತ್ತೆ ಇನ್ನೊಂದು ಮೋಸ ಏನಾಗಿತ್ತಂದ್ರೆ, ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ ಹೊರಗೆ ಊಟದ ಏನಾಗಿತ್ತು ರೀ ನೀವು?
ಅದಕ್ಕೆ ನಮ್ಮ ಫ್ರೆಂಡ್ ಈಗಲ್ಲ ರೀ ಹಿಂದ್ಕೆ ಮುಗಿದ್ದೀವಿ ಹೇಳೋಣ 300 ರೂಪಾಯಿ ಇರೋರು ಇಬ್ಬರು ಊಟಕ್ಕೆ.
ಹಾಂ ರೀ.
150 ರೂಪಾಯಿ ಒಂದು ಊಟ ಆ ಟಪ್ ಆ ಪ್ರಕಾರ ಮ್ಯಾಗ ಹೋಗಂತಾರೆ ಅಂದ್ರೆ ಅವ್ರು.
ಹಾಂ ರೀ. ಹಾಂ ರೀ.
ಮ್ಯಾಗ ಹೋಗಿ ಕುಂತೀವಪ್ಪ. ಕುಂಟಕ್ಕೆ 1000 ರೂಪಾಯಿ ಸೊಂಡ್ರಿ ನಮ್ಮ ಕಡೆ ರೀ.
ಎರಡು ಊಟಕ್ಕೆ ರೀ?
ಎರಡು ಊಟಕ್ಕೆ ಕೊಡಬೇಕ, ಕೊಡ್ಲಿಕ್ಕೆ ನಿಮ್ಮನ್ನ ಬಿಡೋದಿಲ್ಲ ಅಂತ ಕುಂತ್ಬಿಟ್ರು.
ಮೆನು ಒಳಗೆ ನಿಮ್ದಿತ್ತು 150 ರೂಪಾಯಿ.
150.
ಇಸ್ಕೊಂಡಿದ್ರಿ?
1000 ಇಸ್ಕೊಂಡ್ರು.
ನೋಡ್ರಿ, ಇಂಥ ಮೋಸ ಭಾಳ ಆಕಾವ್ ದಿಲ್ಲಿ ಒಳಗೆ.
ಕರೆಕ್ಟ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ ಎದುರುಗಡೆ.
ನಾನು ನಿಮ್ಗೆ ನಮ್ಮ RCD travel stories ಒಳಗೆ ನ್ಯೂ ಡೆಲ್ಲಿ ಇದು ಡೆಲ್ಲಿ ಬ್ಲಾಗ್ ಹಾಕೇನ್ರಿ, ಅದ್ರೊಳಗೆ ತೋರ್ಸಿ ನೋಡ್ರಿ. ಸಾಲ್ ಕಚ್ಚಿ ಅಂಗಡಿಗಳು ಸತ್ಯ ಭಯಾರು ಹೇಳ್ಯಾರ,
ಲಾಡ್ಜ್ ಬಗ್ಗೆ ನೋಡು.
ಭಾಳ ಮೋಸ ಆಗತ್ರಿ ಒಟ್ಟ.
ಆಮ್ಯಾಗ ಇನ್ನೊಂದು ಲಾಡ್ಜ್ ಐತೆ ಸರ್. ಹಾಂ, ಪಾರ್ಗಂಜ ಒಂದು ಲಾಡ್ಜ್ ಐತ್ರಿ, ಗೋಲ್ಡನ್ ಸ್ಟೆಪಿನ್ ಅಂತೇಳಿ.
ಹಾಂ ರೀ. ಹಾಂ ರೀ.
ಅವರು ರೂಮ್ ನಮ್ಮ ರಿಕ್ಷಾದಾಗ ಕರ್ಕೊಂಡು ಹೋದ. ನಮಗೇನೋ ಒಂದಿನ ಇರ್ಬೇಕಿತ್ತಲ್ಲ ರೀ, ಹೆಂಗೋ ಅಡ್ಜಸ್ಟ್ ಮಾಡಿದ್ವಿ. AC ಐತಿ, ಎಲ್ಲ ಐತಿ, ಮಾಡಿದ್ವಿ. ರಾತ್ರಿ ಬಂದು ನಮಗೆ ಇಲ್ಲ, ಇವರು ಸಪ್ಲೈಯರ್ಗಳು ಬಂದು ಇಲ್ಲಿ ಬಾಡಿ ಮಸಾಜ್ ಮಾಡಿಸ್ತೀರ ಅಂತ ಕೇಳಿದ್ರು.
ಹಾಂ, ಭಾಳ ಆಗತ್ರಿ ಎಲ್ಲ, ಭಾಳ ಆಗತ್ರಿ.
ಹಾಂ ಹಾಂ ಅಲ್ಲ, ಬಾಡಿ ಮಸಾಜ್ ಇಲ್ಲ ಬ್ಯಾಡ ಅಂದೀವಿ ನಾವು.
ಹಾಂ ರೀ.
ಅಂದ್ಕೂಡ್ಲೆ ನಾ ಇಲ್ಲ ಅದು ಐತಿ ಅಂದ್ರೆ 10,000 ರೂಪಾಯಿ ಅಂತಂದ್ರೆ ನಾವು ಬ್ಯಾಡ್ರಪ್ಪ ಅಂಥೇಳಿ ಮಾರನೇ ದಿನ ಬೇರೆ ರೂಮಿಗೆ ಬಂದ್ವಿ.
ಹಾಂ ರೀ. ಅದು ಭಾಳ ಆಗತ್ರಿ ಪಹಾಡ್ಗಂಜ್ ಒಳಗೆ ನಿಮ್ಗೆ ಭಾಳ ಅಂದ್ರೆ ಭಾಳ ಮೋಸ ಆಗತ್ತೆ. ಅದಕ್ಕೆ ನೀವೇನ್ರ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಿರಂದ್ರೆ ಹೋಟೆಲ್ ಸಾಯಿಬ್ ಅಂತ ಐತ್ರಿ.
ಭಾಳ ಐತಿ ರೀ. ಹ್ಞೂ ಸಾಯಿಬ್.
ಹಾಂ ರೀ. ಅದು ನಾನು ಲೊಕೇಶನ್ ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ ಒಳಗೆ, ನಿಮಗೆ ಬೇಕಾರೆ ನಾನು ಸರ್ಗೂ ಶೇರ್ ಮಾಡಿರ್ತೇನೆ.
ಹ್ಞೂ ಸರಿ ರೀ.
ಅದು ಹೋಗ್ರಿ, ಅದು ಭಾರಿ ಬೆಸ್ಟ್ ಐತೆ ಹೋಟೆಲ್.
ನಿಜಾಮುದ್ದೀನ್ ಹುಬ್ಳಿ ಎಕ್ಸ್ಪ್ರೆಸ್ ಈಗ ಎಂಟ್ರ್ ಆತ್ರಿ ನಮ್ಮ ವಿಜಯಪುರಕ್ಕೆ. ಟೈಮಿಂಗ್ ಇತ್ತು 9:30ಗೆ, ಅರ್ಧ ತಾಸು ಡಿಲೇ ಆಗ್ಯಾವೆ, ಎಂಟ್ರ್ ಆಗಿದ್ದು. ಮತ್ತು ಮಾತಾಡ್ಬೇಕಂದ್ರೆ ಇದು ನಿಜಾಮುದ್ದೀನ್ ಹುಬ್ಳಿದ ಮೊದಲ ಹೆಸರಿಟ್ಟಿದ್ರಿ ಸ್ಟಾರ್ಟಿಂಗ್ ಮಾಡಿದಾಗ ಸವಾಯಿ ಗಂಧರ್ವ ಅಂಥೇಳಿ, ಸವಾಯಿ ಗಂಧರ್ವ ಎಕ್ಸ್ಪ್ರೆಸ್ ಅಂಥೇಳಿ. ಮತ್ತು ಆಮೇಲೆ ಏನೋ ಇದಕ್ಕೆ ಅಡೆತಡೆಗಳು ಬಂದು ಅದ್ರ ಸಂಬಂಧ ಚೇಂಜ್ ಮಾಡಿ ಬರೀ ಹುಬ್ಳಿ ಸೂಪರ್ ಫಾಸ್ಟ್ ಅಂತೇಳಿ ಮಾಡ್ರೆ. ಇದು ಮೊದಲು ಪ್ರಪೋಸ್ಡ್ ಇತ್ತು ವಯಾ ಬೆಳಗಾವಿ ಪುಣೆ. ಮತ್ತು ಆಮೇಲೆ ಬಿಜಾಪುರ MP ಅವರೆಲ್ಲ ಇದಕ್ಕೆ ರಿಕ್ವೆಸ್ಟ್ ಮಾಡಿ ಇದನ್ನು ವಯಾ ವಿಜಯಪುರ ಬಾಗಲಕೋಟೆ ಅಂತೇಳಿ ಮಾಡ್ರೆ. ಅದ್ರ ಸಂಬಂಧ ಈಗ ವಿಜಯಪುರಕ್ಕೆ ಒಂದು ವೀಕ್ಲಿ ಟ್ರೈನ್ ಸಿಕ್ಕತಿ ನಿಜಾಮುದ್ದೀನಿಗೆ. ಇಲ್ಲಿ ನೋಡ್ರಿಲೆ, ಈ ಟ್ರೈನಿಗೆ ಜನ್ರಲ್ದವ್ರು ಯಾರ ಟಿಕೆಟ್ ತೊಗೊಂಡಿಲ್ಲ ಅಂದ್ರೆ ಅವ್ರನ್ನ ಚೆಕ್ ಮಾಡಕ್ಕೆ ಸ್ಕ್ವಾಡ್ ಹೊಂಟ್ರ. ನೀವು ಏನರ ವಿದೌಟ್ ಟಿಕೆಟ್ ಇದು ಟ್ರಾವೆಲ್ ಮಾಡತ್ತೀರ ಅಂದ್ರೆ ಹುಷಾರಾಗಿರ್ರಿ. ಇಲ್ಲಿ ನೋಡ್ರಿ, ವಿಜಯಪುರಕ್ಕೆ ಎಂಟ್ರ ಗುಡ್ಕನ್ ಮಳಿದ ಎಸೆನ್ಸ್ ನೋಡಕ್ಕೆ ಸಿಗತ್ತೆ ನಮ್ಗೆ. ಎಲ್ಲಿಂದನೂ ಜರ್ನಿ ಸ್ಟಾರ್ಟ್ ಮಾಡಿ ಎಲ್ಲೆಲ್ಲೋ ಬಂದು ಎಲ್ಲೆಲ್ಲೋ ಬಂದ ನಮ್ಮ ಜರ್ನಿ ಈಗ ಬಂದತ್ರಿ ವಿಜಯಪುರಕ್ಕೆ. ನೋಡ್ದಂಗೆ ಸೊಲ್ಲಾಪುರಕ್ಕೆ ಡಿಬೋರ್ಡಾಗಿ ಈ ಟ್ರೈನಿಗೆ ಹತ್ತಿದೆ. ಮತ್ತು ಮಾತಾಡ್ಬೇಕಂದ್ರೆ ವಿಜಯಪುರ ಒಳಗೆ ಇಲ್ಲಿ ಲೋಕೋ ಪೈಲಟ್ ಗಾರ್ಡ ಚೇಂಜ್ ಆಗ್ತಾರೆ. ಫೈನಲಿ ಇದು ಟ್ರೈನ್ ಸೌತ್ ವೆಸ್ಟರ್ನ್ ರೈಲ್ವೇಸ್ದವ್ರು ಹ್ಯಾಂಡ್ ಓವರ್ ತೊಗೋತಾರೆ. 3 ದಿನ ಇದು ಬೇರೆ ಬೇರೆ ಝೋನ್ದವ್ರು ಅಲ್ಲಿಂದಲ್ಲೇ ಅಲ್ಲಿಂದಲ್ಲೇ ಹ್ಯಾಂಡ್ ಓವರ್ ತೊಗೋತಿದ್ರೆ. ಇದೇ ಎಂಡ್ ಟು ಎಂಡ್ ಯಾರು ಲೋಕೋ ಪೈಲಟ್ ಗಾರ್ಡ್ ಹೋಗಂಗಿಲ್ಲ ರೀ, ಅಲ್ಲಿಂದಲ್ಲೇ ಝೋನಿಗೆ ಡಿವಿಷನ್ಸಿಗೆ ಚೇಂಜ್ ಹಾಕೊಂತ ಇರ್ತಾರೆ. ಮತ್ತೇನ್ರ ಬಾಗಲಕೋಟೆ ವಿಜಯಪುರ ಈ ಸೈಡಿಂದ ಡೆಲ್ಲಿಗೆ ಹೋಗಿ ಟ್ರೈ ಮಾಡತ್ತಾರೆ ಅಂದ್ರೆ ವಾರಕ್ಕೆ ಒಂದೇ ಟ್ರೈನ. ಇದೇ ಟ್ರೈನ ಫ್ರೈಡೇ ಇತ್ತಾಗಿಂದ ಹೋಗ್ಬಿಡುತ್ತಾ, ಅತ್ತಾಗಿಂದ ಬರುತ್ತೆ ಮುಂದೆ ಡೆಲ್ಲಿಯಿಂದ ನಿಮ್ಗೆ ಸಂಡೇ ಸಿಗುತ್ತೆ. ಇಲ್ಲ ಐತೆ ನೋಡ್ರಿ. ಇಲ್ಲಿ ಈಗ ನಮ್ದು ಮೋಸ್ಟ್ಲಿ 5 ನಿಮಿಷ ಸ್ಟಾಪ್ ಆಗುತ್ತೆ, ಯಾಕಂದ್ರೆ ನಾ ಹೇಳ್ದಂಗೆ ಲೋಕೋ ಪೈಲಟ್ ಗಾರ್ಡ್ ಚೇಂಜ್ ಆಗ್ತಾರೆ.
2:30 ಕರೆಕ್ಟ್ ಬಂದು ತಲುಪೈತ್ರಿ ನಿಜಾಮುದ್ದೀನ್ ಸೂಪರ್ ಫಾಸ್ಟ್ ಗದಗ ಜಂಕ್ಷನಿಗೆ. ನಿಮ್ಮೆಲ್ಲರಿಗೂ ಗೊತ್ತೈತೆ, ನಂಗೆ ಹೊಲ ಚಟ ಐತಿ ಇಲ್ಲೇ ಇದಂತೇಳಿ. ಯಾಕಂದ್ರೆ ನಂದು ಮೇನ್ ಲಾಸ್ಟ್ ಸ್ಟಾಪ್ ಇದೆ ರೀ. ಬರೀ ಇಳೇನಂತ ಮನೆಗೆ ಹೋಗಿ ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಮಳೆ ಸ್ಟಾರ್ಟ್ ಆಗೈತಿ. ಒಂದು ತಾಸು ಡಿಲೇ ಇದ್ರೂ ಆನ್ ಟೈಮ್ ಬಂದು ತಲುಪ್ತ್ರಿ ಗದಗ ಜಂಕ್ಷನಿಗೆ. ಗದಗ ಜಂಕ್ಷನಿಂದ ನಾನು ಮನೆಗೆ ಬಂದ್ಬಿಟ್ಟೆ, ಭಾಳ ಸುಸ್ತಾಗ್ಬಿಟ್ಟೈತೆ. ರಾತ್ರಿ 2 ಗಂಟೆಗೆ ಲಾಗ್ ಮಾಡುವಷ್ಟು ನನಗೆ ಶಕ್ತಿ ಇರಲಿಲ್ಲ. ಮತ್ತು ಗದಗ ಒಳಗೆ ಈ ಟ್ರೈನಿಂದ ಲೋಕೋ ರಿವರ್ಸಲ್ ಆಗುತ್ತೆ ರೀ. ಲೋಕೋ ರಿವರ್ಸಲ್ ಆಗಿ ನಾನು ಅವತ್ತು ನೋಡಿದೆ, ಈ ಟ್ರೈನ್ ಕರೆಕ್ಟ್ 4 ಗಂಟೆಗೆ ಹೋಗಿ ತಲುಪಿಬಿಟ್ಟಿತ್ತು. ನೀವು ಅಬ್ಸರ್ವ್ ಮಾಡಿರಿ, ಈ ಟ್ರೈನ್ ಒಳಗೆ ನಾನು 12:45 ಅಂದ್ರೆ 1 ಗಂಟೆ ಹಿಡ್ಕೋರಿ, 1 ಗಂಟೆ. ಮತ್ತು ನಾವು ಬಂದು ತಲುಪಿದ್ವಿ ವಿಜಯಪುರಕ್ಕೆ 10 ಗಂಟೆ. ನಾನು ಅನ್ಕೊಂಡೇ ಇರಲಿಲ್ಲ ಈ ಟ್ರೈನ್ ನನಗೆ ಸಿಗುತ್ತೆ ಅಂತೇಳಿ. ಬಟ್ ನಾನು ಕಂಟಿನ್ಯೂಸ್ ಏನು ಟ್ರ್ಯಾಕ್ ಮಾಡತ್ತಿದ್ದೆಲ್ಲ ಒಂದು ಹೋಪ್ ಮೇಲೆ ಈ ಟ್ರೈನ್ ನನಗೆ ಸಿಕ್ಕಿದ್ರಿ.
ಕಾಮೆಂಟ್ ಮಾಡಿರಿ, ಇನ್ನು ಮುಂದೆ ಬರೋ ದಿನಗಳೊಳಗೆ ಇಂಥ ಚಾಲೆಂಜಸ್ ನಾವು ಏನರ ಮಾಡ್ಬೇಕೇ, ಇಂಥವು ಏನರ ಒಂದಷ್ಟು ರೂಟ್ ನಿಮ್ಗೆ ಗೊತ್ತಿಲ್ಲದಂಥವು ಎಕ್ಸ್ಪ್ಲೋರ್ ಮಾಡ್ಬೇಕೇನಂತೇಳಿ. ಮತ್ತು ನಮ್ಮ ಕರ್ನಾಟಕ ಸೀರೀಸ್ ಬಗ್ಗೆ ಮಾತಾಡ್ಬೇಕಂದ್ರೆ ನೆಕ್ಸ್ಟ್ ವಿಡಿಯೋ ಬರುತ್ತೆ ವಿಜಯಪುರ ಮಂಗಳೂರು, ಅದಾದ್ಮೇಲೆ ಜನ್ ಶತಾಬ್ದಿ, ಬಾಸ್ ಎಕ್ಸ್ಪ್ರೆಸ್, ಅದಾದ್ಮೇಲೆ ರಾಣಿ ಚೆನ್ನಮ್ಮ ಕಂಟಿನ್ಯೂಸ್ ಲೈನಪ್ ಐತ್ರಿ. ಸಿಗನಂತ್ರಿ ಹಂಗಾರ ನೆಕ್ಸ್ಟ್ ವಿಡಿಯೋ ಒಳಗೆ. ಇಲ್ಲಿ ಮಟ ನೋಡ್ರಿ ಅಂದ್ರೆ ಚಲೋ ಅನ್ಸೈತೆ ಅಂತ ಅನ್ಕೋತೀನಿ. ಅಷ್ಟು ರೈಲ್ ಫ್ಯಾನಿಂಗ್ ಇರಲಿಲ್ಲ, ಏನೋ ಒಂದು ನಾನು ಚಾಲೆಂಜ್ ಮಾಡ್ಬೇಕಂತೇಳಿ ಹೆಂಗೆ ಹೆಂಗೋ ಮಾಡೇನಿ. ಇಷ್ಟ ಆಗಿಲ್ಲ ಅಂದ್ರೂ ಕಾಮೆಂಟ್ ಮಾಡಿರಿ, ಇಷ್ಟ ಆಯ್ತು ಅಂದ್ರೂ ಕಾಮೆಂಟ್ ಮಾಡಿರಿ. ಸಿಗನಂತ್ರಿ ಮುಂದಿನ ವಿಡಿಯೋ ಒಳಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.